ಬೆಂಗಳೂರಿಂದ ಸುಮಾರು 80 ಕಿಲೋಮೀಟ್ರ್ ದೂರದಲ್ಲಿ ಬಂದಿದ್ದೀನಿ. ಇಲ್ಲಿ ಒಂದು ಹೋಮ್ ಸ್ಟೇ ಇದೆ. ಈ ರೀತಿ ಒಂದು ಎನ್ವೈರ್ಮೆಂಟಲ್ಲಿ ನಾವು ಬಂದು ಒಂದು ದಿನ ಇದ್ರೂ ಮನಸ್ಸು ನಮಗೆ ಒಂದು ವರ್ಷಕ್ಕಾಗುವಷ್ಟು ಸಂತೋಷನ ತುಂಬಿಕೊಡುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದರಲ್ಲೂ ಹೇಳಬೇಕಂತಂದರೆ ಕಾಡಿನ ಮಧ್ಯೆ ಇರತಕ್ಕಂಥ ಒಂದು ಪುಟ್ಟ ನಾಡು ಅಂತ ಹೇಳ್ತೀನಿ ನೋಡಿ. ಅದು ನಿಜವಾಗ್ಲೂ ಹೇಳಬೇಕಂದ್ರೆ ಇಷ್ಟು ಕಡಿಮೆ ಬೆಲೆಗೆ ಹೋಮ್ ಸ್ಟೇ ಸಿಗ್ತಾ ಇರ್ತಕ್ಕಂಥದ್ದು ಬಹಳ ಅಪರೂಪ. ನಿಜವಾಗ್ಲೂ ಹೇಳ್ತೀನಿ ವೀಕ್ಷಕರೇ, 4 ಸ್ಟಾರ್ 5 ಸ್ಟಾರ್ ಲೆವೆಲಲ್ಲಿ ಇರ್ತಕ್ಕಂಥ ಒಂದು ಹೋಮ್ ಸ್ಟೇ ಅಂತ ಹೇಳ್ತೀನಿ. ಯಾಕಂದರೆ ಆ ಕ್ಲೀನಿನೆಸ್ ಅನ್ನೋದು ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ Bhagya TV Vlogsನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ಈಗಾಗಲೇ ಸಾಕಷ್ಟು ಲೇಔಟ್ ಇರ್ಬೋದು, ಹಾಗೆ ಮನೆ ಕಟ್ತಕ್ಕಂಥವ್ರು ಇರ್ಬೋದು, interior design ಮಾಡ್ತಕ್ಕಂಥವ್ರು ಇರ್ಬೋದು, ಎಲ್ಲರನ್ನೂ ತೋರಿಸಾಯಿತು. ಆದರೂ ಸಹ ನಿಮಗೆ ಏನಾದ್ರು ಹೊಸತನ ಕೇಳ್ತೀರಾ ಅಂತೇಳಿ ಇವತ್ತೊಂದು ಹೊಸ ರೀತಿಯಾದಂಥ ವಿಡಿಯೋ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೌದು, ನಾವು ಸಿಟಿಲಿ ಇರ್ತೀವಿ. ಆ ಸಿಟಿನಲ್ಲಿ ತುಂಬ ಏರ್ ಪೊಲ್ಯೂಷನ್ನು, ಸೌಂಡ್ ಪೊಲ್ಯೂಷನ್ನು, ಕೆಲವರಿಗೆ ರಿಚ್ ಆಗಿರ್ತಕ್ಕಂಥ ಸ್ವಂತ ಮನೆ ಇರುತ್ತೆ, ಕೆಲವರಿಗೆ ಸ್ವಂತ ಮನೆಯ ಒಂದು ಕನಸಿರುತ್ತೆ, ಕೆಲವರಿಗೆ ಫಾರ್ಮ್ ಹೌಸ್ ಕಟ್ಟಬೇಕು ಅಂತ ಆಸೆ ಇರುತ್ತೆ, ಕೆಲವ್ರಿಗೆ ಎಲ್ಲರೂ ಒಂದು 4 ದಿನ ಅಥವಾ ಒಂದು 2 ದಿನ ಹೋಗಿ ಇದ್ದು ಬರಬೇಕು ಅಂತ ಆಸೆ ಆಗುತ್ತೆ. ಇದೆಲ್ಲದಕ್ಕೂ ಉತ್ತರ ಇವತ್ತಿನ ಒಂದು ವಿಡಿಯೋ. ಯಾಕೆಂದರೆ ಬೆಂಗಳೂರಿಂದ ಸುಮಾರು 80 ಕಿಲೋಮೀಟ್ರ್ ದೂರದಲ್ಲಿ ಬಂದಿದ್ದೀನಿ. ಇಲ್ಲಿ ಒಂದು ಹೋಮ್ ಸ್ಟೇ ಇದೆ. ಈ ಹೋಮ್ ಸ್ಟೇ ಇರ್ತಕ್ಕಂಥದ್ದು ಜಾಗ ಎಲ್ಲಿ, ಹಾಗೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣ ಏನು, ನಿಜವಾಗ್ಲೂ ಹೇಳ್ತೀನಿ ವೀಕ್ಷಕರೇ, 4 ಸ್ಟಾರ್ 5 ಸ್ಟಾರ್ ಲೆವೆಲಲ್ಲಿ ಇರ್ತಕ್ಕಂಥ ಒಂದು ಹೋಮ್ ಸ್ಟೇ ಅಂತ ಹೇಳ್ತೀನಿ. ಅದು ನಿಜವಾಗ್ಲೂ ಹೇಳಬೇಕಂದ್ರೆ ಇಷ್ಟು ಕಡಿಮೆ ಬೆಲೆಗೆ ಹೋಮ್ ಸ್ಟೇ ಸಿಗ್ತಾ ಇರ್ತಕ್ಕಂಥದ್ದು ಬಹಳ ಅಪರೂಪ. ಈ ರೀತಿಯಾದಂಥ ಒಂದು ಕ್ಲೀನಿನೆಸ್ ಇರ್ಬೋದು, ಎನ್ವೈರ್ಮೆಂಟ್ ಇರ್ಬೋದು, ಮನಸ್ಸು ತುಂಬ ಉಲ್ಲಾಸಗೊಳ್ಳುತ್ತೆ. ಆ ರೀತಿಯಾದಂಥ ಒಂದು ಹೋಮ್ ಸ್ಟೇನ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೇನಪ್ಪ ಅಂದರೆ ನೀವು ಫ್ಯಾಮಿಲಿ ಜೊತೆ ಬರ್ಬೋದು, ಅಥವಾ ನಿಮ್ಮದು ಒಂದು ಆ್ಯನಿವರ್ಸರಿ ಇರ್ಬೋದು, ಅಥವಾ ಒಂದು ಬರ್ಡೇ ಇರ್ಬೋದು, ಅಥವಾ ಯಾರು ಹನಿಮೂನ್ ಕಪಲ್ಸ್ ಇರ್ಬೋದು, ಎಲ್ಲರಿಗೂ ಸಹ ಸೂಪರ್ ಆದಂಥ ಒಂದು ಜಾಗ ಇದು. ಹಾಗೆ ಸುತ್ತಮುತ್ತ ವಾತಾವರಣನೂ ಅಷ್ಟೇ, ಸುತ್ತ ಅಚ್ಚನೆಯ ಹಸಿರು, ಹಾಗೆ ಕಾಡು, ಜೊತೆಗೆ ಬೆಟ್ಟಗಳಿಂದ ಕೂಡಿರ್ತಕ್ಕಂಥ ಒಂದು ಸುಂದರವಾದಂಥ ಪ್ರದೇಶ. ಅದರಲ್ಲೂ ಹೇಳಬೇಕಂತಂದರೆ ಕಾಡಿನ ಮಧ್ಯೆ ಇರತಕ್ಕಂಥ ಒಂದು ಪುಟ್ಟ ನಾಡು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಬಂದಾಗ ನಿಮಗೆ ಮನಸ್ಸು ಪ್ರಶಾಂತವಾಗಿರುತ್ತೆ, ಹಾಗೆ ಒಂದು ನೆನಪನ್ನು ಹೊತ್ತು ಹೋಗ್ತೀರಾ. ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಏನಾದ್ರು ಒಂದು ಫಾರ್ಮ್ ಹೌಸ್ ಮಾಡಬೇಕು ಅಥವಾ ಈ ರೀತಿಯಾದಂಥ ಹೋಮ್ ಸ್ಟೇ ಮಾಡಬೇಕು ಅಂದರೆ ಇಲ್ಲಿ ಬಂದಾಗ ನಿಮಗೊಂದು ಒಳ್ಳೆ ಐಡಿಯಾ ಸಿಗುತ್ತೆ. ನಿಮ್ಮ ಒಂದು ಫ್ಯಾಮಿಲಿ ಜೊತೆ ಒಂದು ದಿನ ಎಲ್ಲ ಸಿಟಿಯ ವಾತಾವರಣ ಮರೆತು ಎಲ್ಲ ಒಂದು ಗೊಂದಲಗಳನ್ನ ಸಿಟಿಲೇ ಬಿಟ್ಟು ಇಲ್ಲಿ ಬಂದು ಆರಾಮಾಗಿ ಇದ್ದೋಗ್ತಕ್ಕಂಥ ಜಾಗ. ಈ ರೀತಿ ಒಂದು ಎನ್ವೈರ್ಮೆಂಟಲ್ಲಿ ನಾವು ಬಂದು ಒಂದು ದಿನ ಇದ್ರೂ ಮನಸ್ಸು ನಮಗೆ ಒಂದು ವರ್ಷಕ್ಕಾಗುವಷ್ಟು ಸಂತೋಷನ ತುಂಬಿಕೊಡುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಿರೋ ಬನ್ನಿ, ಈ ಹೋಮ್ ಸ್ಟೇ ಹೆಸರೇನು, ಈ ಹೋಮ್ ಸ್ಟೇ ಎಲ್ಲಿದೆ, ಲೊಕೇಶನ್ ಏನು, ಹಾಗೆ ಇಲ್ಲಿರ್ತಕ್ಕಂಥ ಒಂದು ರೂಮ್ಸ್ ಎಲ್ಲ ಏನೇನು ವ್ಯವಸ್ಥೆನ ಒಳಗೊಂಡಿದೆ, ಪ್ರತಿಯೊಂದನ್ನು ಈಗ ನಾನು ನಿಮಗೆ ಪರಿಚಯ ಮಾಡ್ತಾ ಹೋಗ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಖಂಡಿತ ನೀವು ಇಲ್ಲಿ ಬರಬೇಕು ಅಂತ ಆಸೆ ಆಗುತ್ತೆ, ಬಂದೇ ಬರ್ತೀರಾ. ಓಕೆ ವೀಕ್ಷಕರೇ, ಈಗ ನಮ್ಮ ಜೊತೆ ಈ ಒಂದು ಹೋಮ್ ಸ್ಟೇಯ ಮಾಲೀಕರಾದಂಥ ಸುಧಾಕರ್ ಅವರ ಸ್ನೇಹಿತರಿದ್ದಾರೆ.
ಇವ್ರ ಹೆಸರು ಬಂದು ಹನುಮಂತ್ ಅಂತೇಳಿ, ನನಗೂ ಸಹ ಸ್ನೇಹಿತರು. ಹಾಯ್ ಹನುಮಂತ್ ಅವರೇ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದೆ. ನೀವು?
ನಾನು ಸೂಪರ್ ಆಗಿದ್ದೀನಿ. Thank you so much ನಿಮ್ಮ ಒಂದು ಹೋಮ್ ಸ್ಟೇನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ತಾ ಇರೋದಕ್ಕೆ. ನನಗಿವರು ಬಹಳ ದಿನದಿಂದ ರಿಕ್ವೆಸ್ಟ್ ಮಾಡ್ತಾರೋ, ಬನ್ನಿ ನಮ್ಮ ಹೋಮ್ ಸ್ಟೇನ ನೀವು ಬಂದು ನಿಮ್ಮ ವೀಕ್ಷಕರಿಗೆ ತೋರಿಸಿ, ಯಾಕೆ ನೀವು ತುಂಬ ಚೆನ್ನಾಗಿ ಹೋಮ್ ಟೂರ್ಸ್ ಮಾಡ್ತೀರಾ ಅಂತೇಳಿ ಬಹಳ ದಿನಗಳಿಂದ ಕೇಳ್ತಾರೋ. ಇವತ್ತು ಒಂದು ಅವಕಾಶ ಸಿಕ್ತು. Thank you.
ತುಂಬ 3 ತಿಂಗಳಿಂದ ನಿಮ್ಮನ್ನ ಕರೆದಿ ಕರೆದಿ ಇವಾಗ ಬಂದಿದ್ದೀರಾ.
ಹೌದು, ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರು ಯಾವತ್ತು ಅವಕಾಶ ಕೊಡ್ತಾನೋ ಅವತ್ತು ಬರಬೇಕು. ಬಟ್ ಎನಿವೇ ತುಂಬ ಸಂತೋಷ ಆಯಿತು ಇಲ್ಲಿ ಬಂದಮೇಲೆ. ನನಗೆ ಬೇಜಾರಾಗ್ತಾದೆ, 3 ತಿಂಗಳು ನಾನು ಈ ಒಂದು ಹೋಮ್ ಸ್ಟೇನ ಮಿಸ್ ಮಾಡ್ಕೊಂಡಲ್ಲ ಅಂತ. 3 ತಿಂಗಳು ಮೊದಲೇ ಒಂದು ವಿಡಿಯೋ ಮಾಡಿದರೆ ತುಂಬ ಜನಕ್ಕೆ ಹೆಲ್ಪ್ ಆಗೋದು ಅಂತ. ಬಟ್ ಈಗಲೂ ಪರವಾಗಿಲ್ಲ, ಖಂಡಿತ ವಿಡಿಯೋ ನೋಡೋದ್ಮೇಲೆ ಸಾಕಷ್ಟು ಜನ ಬರ್ತಾರೆ. ಮೊದಲನೇದಾಗಿ ಏನು ಕೇಳ್ತಾ ಇದ್ದೀನಿ, ಈ ಒಂದು ಹೋಮ್ ಸ್ಟೇ ಇರ್ತಕ್ಕಂಥ ಲೊಕೇಶನ್ ನಮ್ಮ ವೀಕ್ಷಕರಿಗೆ ಹೇಳ್ಬಿಡಿ ಪ್ಲೀಸ್.
ಇದು ನಿಮ್ಮ ಬೆಂಗಳೂರಿಂದ 80 ಕಿಲೋಮೀಟ್ರ್ ಆಗುತ್ತೆ.
ಓಕೆ
ಇಲ್ಲಿ ರೀಚ್ ಆಗೋದು Anchetty ಅನ್ನೋದು ಜಾಗ ಇದು.
ಓಕೆ,
ಇಲ್ಲಿಂದ ನಿಮ್ಗೆ ಅಂದರೆ ನಿಯರೆಸ್ಟ್ ಹೊಗೆನಕಲ್ 30 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ 30 ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ.
30 ಅಷ್ಟೇನಾ? ಹ್ಞೂ, 1 ಅವರ್ ಜರ್ನಿ.
ಇಲ್ಲಿಂದ 1 ಅವರ್ ಜರ್ನಿ ನಿಮ್ಗೆ ಹೊಗೆನಕಲ್ಗೆ.
ಹ್ಞೂ ಹ್ಞೂ ಹ್ಞೂ
ನೀವು ಆರಾಮಾಗಿ ಇದು ಎಂಥವ್ರಿಗೆ ಜನಗಳಿಗಂದರೆ ನೀವು ಅಲ್ಲಿಂದ ಬಂದು ಇಲ್ಲೇ ಒಂದು 10 o'clock reach ಆದ್ರಿ ಅಂತಂದರೆ ಬೆಳಗ್ಗೆ ಇಲ್ಲಿ ಬ್ರೇಕ್ಫಾಸ್ಟ್ ಇಲ್ಲೇ ಅಂಚೆಟ್ಟಿಲ್ಲೇ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ನೀವು ಮಾಡಿ ಇಲ್ಲೇ ಚೆಕ್ ಇನ್ ಆಗಿ ಮತ್ತು ಇಲ್ಲಿ ನಾವು ಹೊಗೆನಕಲ್ಗೆ ಹೋಗಿ ಎಲ್ಲ ಈವ್ನಿಂಗ್ ಇಲ್ಲಿ ಬಂದು ಆರಾಮಾಗಿ, ಯಾಕಂದರೆ ಎಲ್ಲ ಪಾರ್ಟಿ ಮಾಡಿರ್ತೀರಿ, ಅದೇ ಇದರಲ್ಲಿ ಹೋಗಿ ಆಕ್ಸಿಡೆಂಟ್ ಆಗೋದು ಏನೇನೋ ತೊಂದರೆಗಳು ಮಾಡ್ಕೊಳೋದು ಬೇಡ.
ಹೋಗಿ ಈವ್ನಿಂಗ್ ಇಲ್ಲಿ ಬಂದು ಸ್ಟೇ ಮಾಡ್ಬೋದು.
ಆರಾಮಾಗಿ ನೀವು ಇಲ್ಲಿ ಉಳ್ಕೊಂಡು ನೆಮ್ಮದಿಯಾಗಿ ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ಆರಾಮಾಗಿ ಒಳ್ಳೆ ಬ್ರೇಕ್ಫಾಸ್ಟ್ ಕೊಡ್ತೀರಿ, ಬ್ರೇಕ್ಫಾಸ್ಟ್ ಮಾಡಿ ಆರಾಮಾಗಿ ಹೋಗ್ಬೋದು.
ಹ್ಞೂ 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 ಹ್ಞೂ
ಇಂಥ ಹೊಗೆನಕಲ್ ಅಂದರೆ ಇಲ್ಲಿ ಟೂರಿಸ್ಟ್ ಬರೋರ್ಕಾಗಿ ಮಾಡಿದ್ದು ನಾವಿದು.
ಹ್ಞೂ ಹ್ಞೂ
ಬಟ್ ಇವಾಗ ವಾಕಿಂಗ್ ಸಂಗೀತ ಅಂದರೆ ಒಳ್ಳೊಳ್ಳೆ ಪ್ರಶಾಂತವಾಗಿ ಫೀಲ್ ಆಗ ಕೆಲವ್ರು ಹೆಂಗಂತಂದರೆ ಎಲ್ಲೋ ಒಂದು ಕಡೆ ನೆಮ್ಮದಿ ಇರಲ್ಲ ಅವ್ರಿಗೆ.
ಹ್ಞೂ
ಇಲ್ಲಿ ಈ ಜಾಗ ಹೆಂಗಿದೆ ಅಂದರೆ ಸುಮ್ಮನೆ ಒಂದು ಆಶ್ರಮ, ಒಂದು ಪೀಸ್ಫುಲ್ಲಾಗಿ ಆರಾಮಾಗಿ ನೀವಿದ್ದು ರೆಸ್ಟ್ ಮಾಡಿ ಏನೋ ಒಂದು ನೇಚರಿಂದ ಕಲಿಯುವಂಥದ್ದು ಇದೆ ಇಲ್ಲಿ ತುಂಬ ಇದ್ದಾವೆ.
ಹ್ಞೂ ಪೀಸ್ಫುಲ್ಲು. ಹ್ಞೂ ಹ್ಞೂ
ಸುಮ್ಮನೆ ನೀವು ಆರಾಮಾಗಿ ಒಂದು ಬೆಟ್ಟ ಇದು ನೋಡ್ಕೊಂಡು ಇಲ್ಲಿ ಟ್ರೆಕ್ಕಿಂಗ್ ಕೂಡ ಇದೆ.
ಹ್ಞೂ ಹ್ಞೂ ಹ್ಞೂ
ನೀವು ಸುಮ್ಮನೆ ಬೆಳಗ್ಗೆ ಆರಾಮಾಗಿ ಎದ್ದೋಗಿ ಮೆಡಿಟೇಷನ್ ಮಾಡೋದು, ಏನೋ ಸುಮ್ಮನೆ ಹಾಯಾಗಿ ಕೂತು ಸುಮ್ಮನೆ ನಿಮ್ಮನ್ನು ನೀವು ಹುಡ್ಕೋಕೆ ಒಂದು ಜಾಗ ಆಗುತ್ತೆ.
ಹ್ಞೂ
ಅದು ಒಂದು ಇಲ್ಲಿ ಸ್ಪೆಷಲ್ ಆಗಿದೆ ನಮ್ಮಲ್ಲಿ.
ಇಲ್ಲ, ಡೆಫಿನೆಟ್ಲಿ ವೀಕ್ಷಕರೇ, ಯಾಕೆಂದರೆ ಇಲ್ಲಿ ಬಂದಾಗ ಪ್ರಶಾಂತತೆ ಅನ್ನೋದು ಹಕ್ಕಿಗಳ ಒಂದು ಕಲರವ ಇದೆಯಲ್ಲ, ಅದರಿಂದನೇ ಗೊತ್ತಾಗುತ್ತೆ ನಮಗೆ. ಸಿಟಿನಲ್ಲಿ ಯಾವ ರೀತಿ ಆ ವಾಹನಗಳ ಹಾರನ್ನು ಹೆಚ್ಚು ಕೇಳಿಸುತ್ತೆ, ಇಲ್ಲಿ ಹಕ್ಕಿಗಳ ಕಲರವ ಕೇಳ್ತಕ್ಕಂಥದ್ದು. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಹೋಮ್ ಸ್ಟೇ ಇದೆಯಲ್ಲ, ಒಂದು 4 ಸ್ಟಾರ್ 5 ಸ್ಟಾರ್ ಲೆವೆಲ್ಗೆ ನೀವು ಮೇಂಟೈನ್ ಮಾಡಿದ್ದೀರಾ. ಯಾಕೆಂದರೆ ಆ ಕ್ಲೀನಿನೆಸ್ ಅನ್ನೋದು ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
ಹೌದೌದು, ನಾವು ಮಾಡ್ಕೊಡಬೇಕಲ್ಲ ಸರ್.
ಹಾಂ ಹೌದು, ಇವ್ರು ಹೇಳಿದಾಗೆ ನಿಮ್ಗೆ ಚೆಕ್ ಇನ್ನು ಮತ್ತು ಚೆಕ್ಔಟ್ ಹೇಗೆ?
ಚೆಕ್ ಇನ್ 24 hours ಇದೆ.
24 hours. Not ಲೈಕ್ ಕೆಲವ್ರು ಏನು ಮಾಡ್ತಾರೆ ಅಂದರೆ ಚೆಕ್ ಇನ್ ಅಂತಂದರೆ ಇವಾಗ ಸಾಯಂಕಾಲ 5 ಗಂಟೆ ಮುರೆ ಬೆಳಗ್ಗೆ 11 ಗಂಟೆ ಚೆಕ್ಔಟು ಆ ಥರ ಹೇಳ್ತಾರೆ.
ನೀವು
ಆ ಥರ ಅಲ್ಲ.
ಆ ಥರ ಎಲ್ಲ ಅಲ್ಲ ಸರ್. ನಮ್ಮಲ್ಲಿ ಏನಂದರೆ ಜನಗಳಿಗೂ ನಾವು ಒಂದು ಫ್ರೀನೆಸ್ ಕೊಡ್ತೀವಿ. ನೀವು 10 ಗಂಟೆಗೆ ಚೆಕ್ ಇನ್, ನಾಳೆ 10 ಗಂಟೆಗೆ ಹೋಗ್ಬೇಕನ್ನೋದು 1 ಅವರ್ ಬೇಕು, ನೀವು ಟೈಮ್ ತಗೊಳ್ಳಿ, ನೀವು ಆರಾಮಾಗಿ ಚೆಕ್ಔಟ್ ಮಾಡಿ, ಏನು ತೊಂದರೆ ಇಲ್ಲ.
ಓಕೆ, ಹ್ಞೂ ಹ್ಞೂ
ನಾವು ನಿಮ್ಗೆ ಫೋರ್ಸ್ ಮಾಡೋದಿಲ್ಲ. ನಾವು ಜನಗಳೇನೋ ನಮ್ಮ ದುಡ್ಡು ಅನ್ನೋದಲ್ಲ, ಜನಗಳಿಗೇನೋ ಮಾಡಬೇಕು, ನೆಮ್ಮದಿಯಾಗಿ ಇದ್ದೋಗ್ಬೇಕು ಅನ್ನೋದೇ ನಮ್ಮದು ಇದಿದೆ.
ಬಂದು ನೆಮ್ಮದಿಯಾಗಿ ಇದ್ದೋಗ್ಬೇಕು. ಎಸ್, ಖಂಡಿತ, ಅದಂತೂ ಎರಡು ಮಾತಿಲ್ಲ. ಇಲ್ಲಿ ಬಂದಾಗ ನಿಮಗೆ ಅದು ನಿಮಗೆ ಅನುಭವಕ್ಕೆ ಬರುತ್ತೆ. ಮುಖ್ಯವಾಗಿ ಇಲ್ಲಿ ಬಂದು ತುಂಬ ವಿಶಾಲವಾಗಿರ್ತಕ್ಕಂಥ ಜಾಗ, ತುಂಬ ಒಳ್ಳೆ ಅಂಗಳ ಇದೆ, ಸಿಟೌಟ್ ಇದೆ, ಜೊತೆಗೆ ಬಂದು ಬಾಲ್ಕನಿಲೂ ಸಹ ತುಂಬ ಜಾಗ ಇರ್ತಕ್ಕಂಥದ್ದು. ಹಾಗೆ ಮುಂದೆನೂ ಸಹ ತುಂಬ ದೊಡ್ಡದಾಗಿ ಲಾನ್ ಇರ್ತಕ್ಕಂಥದ್ದು, ಮಕ್ಕಳು ಆಟ ಆಡೋಕ್ಕಾಗ್ಬೋದು, ದೊಡ್ಡವರು ಕುತ್ಕೊಳ್ಳೋಕ್ಕಿರ್ಬೋದು. ಅಷ್ಟೇ ಯಾಕೆ ಒಂದು ಜಮ್ಖಾನ ಹಾಕ್ಕೊಂಡು ಹೊರಗಡೆ ಕುತ್ಕೊಂಡು ಪಿಕ್ನಿಕ್ ಥರ ಇಲ್ಲಿ ಊಟ ಮಾಡ್ಬೋದು.
ನೈಟ್ ನಾವು ಕ್ಯಾಂಪ್ ಫೈರ್ ಕೂಡ ಮಾಡ್ಕೊಡ್ತೀವಿ, ಕ್ಯಾಂಪ್ ಫೈರ್ ಮಾಡ್ಕೊಡ್ತೀವಿ.
ಓ, ನೈಟ್ ಕ್ಯಾಂಪ್ ಫೈರ್ ಇದೆ. ಎಸ್.
ಇವಾಗ ಕೆಲವ್ರಿಗೆ ಬಂದು ನಾನ್ ವೆಜ್ ಫೇವರ್ ಇರುತ್ತಲ್ಲ, ನಾವು ಇಲ್ಲೇ ನಾಟಿ ಕೋಳಿ ಈ ಥರದ್ದು ಇಲ್ಲೇ ಬೇಕಾದ್ರೆ ಅವ್ರ ಮುಂದೆನೇ ಅವ್ರು ಆರಾಮಾಗಿ ಪಾರ್ಟಿ ಮಾಡ್ತಾರೆ, ನಾವು ಮಾಡಿ ಅಲ್ಲೇ ಕುಕ್ ಮಾಡಿ ಕೊಡ್ತೀವಿ.
ಓಕೆ, ಕುಕ್ ಮಾಡಿ ಕೊಡ್ತೀರಾ?
ಹಾಂ, ಬೆಳಗ್ಗೆ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಕೊಡ್ತೀವಿ.
ಬಟ್ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟು ಕಾಂಪ್ಲಿಮೆಂಟ್ರಿ ಇರುತ್ತೆ. ಓಕೆ, ಬ್ರೇಕ್ಫಾಸ್ಟ್ ಇರುತ್ತೆ. ಏನು ಚಾರ್ಜ್ ಮಾಡಿದ್ದೀರಾ ಫರ್ ಪರ್ಸನ್ಗೆ?
ಪರ್ ಪರ್ಸನ್ 1500 ಮಾಡಿದ್ದೀವಿ.
ಓಕೆ,
ನಿಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿಕೊಡ್ತೀವಿ, ಇಷ್ಟು ಅಂತ ಡಿಸ್ಕೌಂಟ್ ಮಾಡಿಕೊಡ್ತೀವಿ,
ಹೌದಾ, ಡಿಸ್ಕೌಂಟ್ ಮಾಡಿಕೊಡ್ತಾರಂತೆ. ಬಟ್ ಗ್ರೂಪಾಗಿ ಬಂದಾಗ ಏನಾದ್ರು ಹೆಚ್ಚು ಡಿಸ್ಕೌಂಟ್ ಸಿಗುತ್ತಾ?
ಮಾಡಿಕೊಡ್ತೀವಿ ಖಂಡಿತ.
ಎಸ್, ಹಾಗಿದ್ರೆ ಮತ್ತೆ ಆಗ್ತಲ್ಲ ವೀಕ್ಷಕರೇ, ಬನ್ನಿ ಈ ಒಂದು ಹೋಮ್ ಸ್ಟೇನ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಇಲ್ಲಿನ ಹೊರಗಡೆ ವಾತಾವರಣನ ನಿಮಗೆ ಮೊದಲು ಪರಿಚಯ ಮಾಡ್ತಾ, ಹಾಗೆ ಇಲ್ಲಿರ್ತಕ್ಕಂಥ ರೂಮು ಪ್ರತಿಯೊಂದನ್ನು ಪರಿಚಯ ಮಾಡ್ತಾ ಹೋಗ್ತೀವಿ. Welcome to the video. Hanumanth ಅವರೇ, ನಾವಿಲ್ಲಿ ಬಂದಾಗ ಫಸ್ಟ್ ಆಫ್ ಆಲ್ ಹೇಳೋ ಹಾಗೆ ಇದೊಂದು ತುಂಬ ಪ್ರಶಾಂತವಾದ ಜಾಗ.
ಹಾಂ,
ಪಾರ್ಕಿಂಗ್ ತುಂಬ ಚೆನ್ನಾಗಿದೆ. ಆ ಕಡೆ ಪಾರ್ಕಿಂಗ್ ಏರಿಯಾದಲ್ಲೇ ಬಂದು ಫೈರ್ ಕ್ಯಾಂಪು ಇರ್ತಕ್ಕಂಥದ್ದು.
ಫೈರ್ ಕ್ಯಾಂಪ್ ಫೈರ್ ಅಂತ
ಆಮೇಲೆ ನೋಡಿದೆ ಎಲ್ಲ ಕಡೆಗೂ ಸೇಫ್ಟಿಗೆ ನೀವು ಬಂದು what is that CCTV ಕ್ಯಾಮ್ರಾನ ಹಾಕಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ಸ್ವಿಮ್ಮಿಂಗ್ ಪೂಲ್ ದೊಡ್ಡವ್ರಿಗೆ ಮಾತ್ರನಾ ಅಥವಾ ಮಕ್ಳಿಗೆ ಮಾತ್ರ? ಮಕ್ಳಿಗೂ ಇದೆಯಾ?
ಮಕ್ಳಿಗಿದೆ, ಮಕ್ಳಿಗೆ ಸಪ್ರೇಟ್ ಮಾಡಿದ್ದೀವಿ ನೋಡಿ, ಮಕ್ಳಿಗೆ ಸಪ್ರೇಟು, ದೊಡ್ಡವ್ರಿಗೆ ಸಪ್ರೇಟ್ ಅಂತ ಎರಡು ಡಿವೈಡ್ ಮಾಡಿದ್ದೀವಿ ನೋಡಿ ಮಕ್ಳುಗಳಂತ.
ಹ್ಞೂ ಹ್ಞೂ ಓಕೆ, ಸ್ವಿಮ್ಮಿಂಗ್ ಪೂಲು ತುಂಬ ಚಿಕ್ಕದು ಅಂತನಲ್ಲ, ತುಂಬ ದೊಡ್ಡದು ಅಂತನಲ್ಲ, ತುಂಬ ಡೀಸೆಂಟಾಗಿರ್ತಕ್ಕಂಥದ್ದು. ಇನ್ನು ನಾನು ಸ್ವಿಮ್ಮಿಂಗ್ ಪೂಲ್ ನೋಡ್ತಾ ಇದ್ದೆ, ತುಂಬ ನೀಟಾಗಿದೆಯಲ್ಲ, ಯಾವ ರೀತಿ ಮೇಂಟೈನ್ ಮಾಡ್ತೀರಾ?
ಸೊ ನಾವು ಇದು ಆಟೋ ಮಿಷಿನ್ ಇಟ್ಟಿದ್ದೀವಿ.
ಓಕೆ,
ಡೈಲಿ ಅದು ಡೈಲಿನೂ ಆಟೋ ಕ್ಲೀನ್ ಆಗ್ತಾ ಇರ್ತದೆ, ಅದು ಆಟೋ ಕ್ಲೀನ್ ಆಗ್ತಾ ಇರ್ತದೆ.
ಡೈಲಿ ಆಟೋ ಕ್ಲೀನ್ ಆಗ್ತಾ ಇರುತ್ತೆ. ಓಕೆ, ಅದು ಬಿಟ್ಟು ಮೇಲಿರ್ತಕ್ಕಂಥ ಡಸ್ಟ್ ಎಲ್ಲ ನೀವು ಒಂದು 2-3 ದಿನಕ್ಕೆ ತೆಗಿತಾ ಇರ್ತೀರಾ?
ಮೋಟ್ರ್ ರನ್ ನಾವು ಡೈಲಿ ಬಂದು ಒಂದು 4 ಅವರ್ಸ್ ಮೋಟ್ರ್ ರನ್ ಮಾಡಿಬಿಡ್ತೀವಿ.
ಓಕೆ.
ಅದು ಜಸ್ಟ್ ಪ್ರಾಸೆಸ್ ಮಾಡುತ್ತೆ, ಅದು ಕ್ಲೀನಿಂಗ್ ಎಲ್ಲ ಅದೇ ಮಾಡ್ಕೊಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಉಳಿದಿದ್ದು ನಾವು ಬೆಳಗ್ಗೆ ನಮ್ಮ ಜನ ಏನು ಡಸ್ಟ್ ಇದೆ ಮೇಲೆ ಕ್ಲಿಯರ್ ಮಾಡಿಕೊಡ್ತಾರೆ.
ಹ್ಞೂ ಓಕೆ,
ಪೌಡ್ರ್, ಬ್ಲೀಚಿಂಗ್ ಪೌಡ್ರೆಲ್ಲ ಬಂದು ಎವ್ರಿ 4 ಡೇಸ್ಗೆ ಹಂಗೆ ಒಂದು ಲೈಟಾಗಿ ಸ್ವಲ್ಪ ಹಾಕಿ ಬಿಡ್ತೀವಿ. ಏನಕ್ಕೆ ಕ್ಲೋರಿನ್ ಹಾಕ್ತೀವಿ, ಕ್ಲೋರಿನ್ ಹಾಕ್ತೀವಿ ಯಾಕಂದರೆ ಮತ್ತೆ ಚರ್ಮಕ್ಕೆ ಏನೋ ತೊಂದರೆ ಆಗಬಾರ್ದಲ್ಲ, ಮಕ್ಕಳು ಎಲ್ಲ ಬರ್ತಾರೆ ಅನ್ನೋದಕ್ಕೋಸ್ಕರ ಕ್ಲೋರಿನ್ ಯೂಸ್ ಮಾಡ್ತಾಯಿದ್ದೀವಿ.
ಹಾಕ್ಬಿಡ್ತೀರಾ? ಅದಕ್ಕೆ ಯಾವುದು ಕ್ಲೀನಿನೆಸ್ ಇರಬೇಕಲ್ಲ. ಹ್ಞೂ ಹ್ಞೂ ಆಮೇಲೆ ನೋಡ್ತಾ ಇದ್ದೀನಿ ಸ್ವಿಮ್ಮಿಂಗ್ ಪೂಲ್ ಪಕ್ಕನೇ ಇರ್ತಕ್ಕಂಥದ್ದು ಈ ಒಂದು ಓಪನ್ ಡೈನಿಂಗ್ ಏರಿಯಾ. ಇಲ್ಲೊಂದು ಓಪನ್ ಡೈನಿಂಗ್ ಏರಿಯಾ ಇದೆ, ಹಾಗೆ ಅಲ್ಲಿ ಒಂದು ಕ್ಲೋಸ್ಡ್ ಎನ್ವೈರ್ಮೆಂಟ್ ಡೈನಿಂಗ್ ಏರಿಯಾ ಇದೆ. ಏನಕ್ಕೋಸ್ಕರ ಈ ರೀತಿ ಎರಡು ಡೈನಿಂಗ್ ಏರಿಯಾ?
ಕೆಲವರು ಹೆಂಗಂತಂದ್ರೆ ರೂಮ್ ಒಳಗಡೆನೆ ಕೂತ್ಕೊಂಡು ಒಂಥರ ಕಂಫರ್ಟಬಲ್, ಒಂಥರ ನೇಚರ್ ನೋಡ್ಕೊಂಡು ಆರಾಮಾಗ, ನೇಚರ್ ನೋಡ್ಕೊಂಡು ಆರಾಮಾಗಿ ಕೂತ್ಕೊಂಡು ಆರಾಮಾಗ ಈವ್ನಿಂಗ್ ಟೈಮಲ್ಲಿ ಆಕಾಶ ನೋಡ್ಕೊಂಡು ಆರಾಮಾಗಿ ಎಣ್ಣೆ ಹೊಡಿತಾ ಇರ್ಬೋದು.
ಹ್ಞೂ ಹ್ಞೂ <laughs> ಖಂಡಿತ, ಯಾಕಂದರೆ ಇಲ್ಲಿ ಬಂದಾಗ ಜನ
ಅದಕ್ಕಾಗಿ ನೋಡಿ ನಾವು ಇದು ಸ್ಟಾರ್ಟರ್ಸ್ ಇಡೋಕ್ಕೂ ದೊಡ್ಡದು ಮಾಡಿದ್ದೀವಿ.
ಹ್ಞೂ ಹ್ಞೂ
ನೀವೆಲ್ಲ ಜೋಡಿಸ್ಕೋಬೋದಲ್ಲಿ ಆರಾಮಾಗಿ ಪ್ರತಿಯೊಬ್ಬರಿಗೂ ಹೋಲ್ಡರ್ಸ್ ಕೊಟ್ಟಿದ್ದೀರಿ, ಅವ್ರವ್ರು ಕೂತ್ಕೊಂಡು ಫ್ರೀಯಾಗಿ ಕೂತ್ಕೊಂಡು ಆರಾಮಾಗಿ ಪಾರ್ಟಿ ಮಾಡ್ಬೋದು.
ಹ್ಞೂ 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 ಯೋಚನೆ ಮಾಡಿ, ಇಲ್ಲಿ ಫ್ರೆಂಡ್ಸ್ ಬಂದು ಎಲ್ಲ ಕುತ್ಕೊಂಡು ಒಳ್ಳೆ ಹರಟೆ ಹೊಡಿತಾ ಒಂದು ಅಂತ್ಯಾಕ್ಷರಿ ಆಡ್ತಾ ಇದ್ರೆ ಅದ್ರ ಮಜಾನೇ ಬೇರೆ.
ಹಾಂ ಹೌದು
ಹಾಂ, ರಿಯಲಿ ಎಕ್ಸಲೆಂಟ್ ಅಂತ ಹೇಳ್ತೀನಿ.
ಹೌದು.
ಯಾಕೆಂದರೆ ನನ್ನ ಪ್ರಕಾರ ಇವರು ಇಲ್ಲಿ ಬಂದು ಎರಡು ರೀತಿಯಾದಂಥ ಡೈನಿಂಗ್ ಮಾಡಿದ್ರೆ, ಒಂದು ಡೇ ಟೈಮಲ್ಲಿ ನೀವೇನಾದ್ರು ಎಂಜಾಯ್ ಮಾಡಬೇಕಂದ್ರೆ ಮೇ ಬಿ ಮಧ್ಯಾಹ್ನದ ಟೈಮು ಬಿಸಿಲಾಗ್ಬೋದು, ಆವಾಗ ಅಲ್ಲಿ ಒಂದು ಡೈನಿಂಗ್ ಇರ್ತಕ್ಕಂಥದ್ದು ಅಲ್ಲಿ ಹೋಗ್ಬೋದು.
ಇಲ್ಲ ಮಳೆ ಬರ್ತದೆ ಅಂದರೆ ನೀವು ಅಲ್ಲಿ
ಮಳೆ ಬಂದಾಗ ನಿಮಗೆ ಓಪನ್ ಪ್ಲೇಸಲ್ಲಿ ಒಂದು ಪಾರ್ಟಿನ ಎಂಜಾಯ್ ಮಾಡೋದಕ್ಕಾಗ್ಬೋದು.
ತೊಂದರೆ ಆದಾಗ ನೀವು ಅಲ್ಲಿ ಅದು
ಹೌದು, ಅವಾಗ ಕುತ್ಕೊಳ್ಳೋದಕ್ಕಾಗಲ್ಲ, ಆವಾಗ ಅಲ್ಲಿ ಒಳಗಡೆನೂ ಸಹ ಹೋಗ್ಬೋದು. ಜೊತೆಗೆ ತುಂಬ ಹೆಚ್ಚು ಕ್ರೌಡ್ ಇದ್ದರೆ ನೀವು ಸ್ಪ್ಲಿಟ್ ಮಾಡ್ಕೋಬೋದು. ಇಲ್ಲಿ ಸ್ವಲ್ಪ ಜನ, ಅಲ್ಲಿ ಸ್ವಲ್ಪ ಜನ, ಅಥವಾ ಮೇಲ್ ಗ್ರೂಪು, ಫಿಮೇಲ್ ಗ್ರೂಪು, ಈ ಥರ ಏನಾದ್ರು ಸ್ಪ್ಲಿಟ್ ಮಾಡ್ಕೋಬೋದು
ಈ ಥರ ಮಾಡ್ಬೋದು. ಹೊರಗಡೆ ಕೂಡ ನಾವು ಟೇಬಲ್ ಹಾಕಿ ಕೊಡ್ತೀವಿ. ಅಲ್ಲಿ ಈಚೆ ಕ್ಯಾಂಪ್ ಫೈರ್ ಹಾಕಿದ್ರೆ ಟೇಬಲ್ ಕಾಂಪೌಂಡಿಂದ ಈಚೆ ನಮ್ಮದೇ ಇದೆ.
ಅಲ್ಲಿ. ಓಕೆ
ಇದು ಇನ್ನೊಂದು ಏನಂತಂದರೆ ಇಲ್ಲಿ ನಮ್ಮದು ಒಂದು 20 ಏಕರ್ಸ್ ಜಾಸ್ಮಿನ್ ಇದ್ದಾವೆ.
ಓಕೆ, ಹಾಂ ಹಾಂ ಹಾಂ,
ಜಾಸ್ಮಿನ್ ಮಲ್ಲಿಗೆ ಹೂ ತೋಟ, ಆ ಸ್ಮೆಲ್ಲು ಹಾಗೆ ಇರ್ತದೆ. ನೀವು ಬಂದಾಗ ಬೇಕಾದ್ರೆ ನಿಮ್ಗೆ ಹೂವು ಬೇಕಾದ್ರೆ ತಗೋಬೋದು. ನೀವು ಹೂವನ್ನು ಕೊಡ್ತೀವಿ, ತಗೊಳ್ಳಿ, ನೀವೇ ಪ್ಲಕ್ ಮಾಡ್ಕೋಬೇಕು, ಕಿತ್ಕೋಬೋದು ಹೂವು.
ಓಕೆ, ಹೂವನ್ನು ಕೊಡ್ತೀರಾ? ಓ ಸೂಪರ್. ಓಕೆ, ನೀವೇ ಕಿತ್ಕೋಬೋದು ಹೂವನ.
ಮಲ್ಲಿಗೆ ಹೂವು ಫ್ರೆಶ್ ಆಗಿದೆ, 20 ಏಕರ್ಸ್ ಇದೆ ಮಲ್ಲಿಗೆ ಹೂವು.
ಎಸ್,
ನೀವು ಹಂಗೆ ಅಲ್ಲಿ ಲಾಸ್ಟ್ ತನಕ ಹೋಗ್ಬೋದು, ನಮ್ಮದೇ ಅದೇ.
ಹ್ಞೂ ಹ್ಞೂ,
ನಾವು ಫುಲ್ ಇನ್ನೊಂದು ಏನಂದರೆ ಫುಲ್ ಫೆನ್ಸಿಂಗ್ ಮಾಡಿದ್ದೀವಿ.
ಓಕೆ, ಹ್ಞೂ ಹ್ಞೂ ಹ್ಞೂ
ನೀವು ಆರಾಮಾಗಿ ಧೈರ್ಯವಾಗಿ ಹೋಗ್ಬೋದು. ನಮ್ಮದ್ರೊಳಗಡೆ ನೀವು ಲಾಸ್ಟ್ ಇಲ್ಲಿಂದ ನೀವು 1 ಕಿಲೋಮೀಟರ್ ಇದೆ ನಮ್ಮದು ಲ್ಯಾಂಡ್ ಇದು, ನೀವು ಆರಾಮಾಗಿ ಅಲ್ಲಿ ತನಕ ಹೋಗಿ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ, ಓಕೆ. ಇವರು ಇದಿಷ್ಟೇ ಫೆಸಿಲಿಟಿ ಅಲ್ಲ, ಇಲ್ಲಿ ಬಂದಾಗ ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತೇಳಿ ಬ್ಯಾಟು ಬಾಲೆಲ್ಲ ಇಟ್ಟಿರ್ತಕ್ಕಂಥದ್ದು. ದೊಡ್ಡವ್ರಿಗೂ ಸಹ ವಾಲಿಬಾಲ್ ಇರ್ಬೋದು ಅಥವಾ ಥ್ರೋ ಬಾಲ್ ಇರ್ಬೋದು, ಜೊತೆಗೆ ಶಟ್ಲ್ ಕಾಕ್ ಇರ್ಬೋದು. ಈ ಥರ ಒಂದು ಸ್ಮಾಲ್ ಬೇಸಿಕ್ ಗೇಮ್ಸ್ ಅಂದ್ರೂ ಸಹ ತುಂಬ ಚೆನ್ನಾಗಿ ಆಟ ಆಡೋದಕ್ಕೆ ಒಂದು ಅವಕಾಶ ಇರ್ತಕ್ಕಂಥದ್ದು. ಯಾಕೆ ನಾವು ಶಟ್ಲಲ್ಲಿ ಆಡಬೇಕಂದ್ರೆ ನಮ್ಮ ರೋಡ್ಗಳಲ್ಲಿ ಕಾರು, ಸೈಕಲ್ಲು, ಸ್ಕೂಟ್ರು ಬರ್ತಾನೆ ಇರುತ್ತೆ, ಅಡ್ಡ ಗಾಳಿ ಮರ ಎಲ್ಲ ವೈರ್ ಇರ್ತದೆ.
ಇನ್ನು ಕೆಲವೊಬ್ಬರು ಬಂದು ಪೂಲಲ್ಲಿ ಆಟ ಆಡೋಕೆ ಇಷ್ಟಪಡ್ತಾರೆ, ವಾಲಿಬಾಲ್ ಅದೆಲ್ಲ ಪೂಲಲ್ಲಿ ಇದ್ಕೊಂಡು ಆಡ್ಕೋಬೋದು ಅವರು.
ಓಕೆ, ಒಂಥರ ಹೇಳ್ಬೇಕಂದ್ರೆ ಫಿಸಿಕಲ್ ಆಕ್ಟಿವಿಟೀಸ್ ಇರ್ತಕ್ಕಂಥ ಒಂದು ಹೊರಾಂಗಣ ಆಟ ಅಂತ ಹೇಳ್ಬೋದು.
ಅದನ್ನು
ಶಟ್ಲ್ ಕಾಕ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಥ್ರೋ ಬಾಲ್ ಇರ್ಬೋದು. ಇನ್ನು ಇಲ್ಲಿ ಬೆಳಗಿನ ಹೊತ್ತು ವಾತಾವರಣನೇ ಬೇರೆ ಥರ ಇರುತ್ತೆ. ನಿಮಗೆ ಈ ಒಂದು ಹೋಮ್ ಸ್ಟೇ ಬೇರೆ ಥರ ಕಾಣುತ್ತೆ. ಹಾಗೆ ಕತ್ಲಾಗ್ತಾ ಆಗ್ತಾ ಈ ಲೈಟಿನ ಮಧ್ಯೆ ಈ ಒಂದು ಹೋಮ್ ಸ್ಟೇ ತುಂಬ ಚೆನ್ನಾಗಿ ಕಾಣ್ತಾ ಇರ್ತಕ್ಕಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಬಂದರೆ ಯಾರೇ ಆಗಲಿ ಮಕ್ಕಳಾಗ್ಬಿಡ್ತಾರೆ. ಯಾಕೆಂದರೆ ಆಟ ಆಡೋದಕ್ಕೆ ಅಷ್ಟು ಒಂದು ಒಳ್ಳೆ ಸೂಪರ್ ಆದಂಥ ಜಾಗ ಇರ್ತಕ್ಕಂಥದ್ದು.
ಇದು ಸಂಜೆ ಅಂತೂ ತುಂಬ ಪ್ಲೆಸೆಂಟ್ ಆಗಿರುತ್ತೆ ಇಲ್ಲಿ.
ಅಯ್ಯೋ, ತುಂಬ ಪೀಸ್ಫುಲ್ಲು.
ನೀವೇನು ಯಾರು
ಈಗ ಸರಿಸುಮಾರು ಸಮಯ ಒಂದು 6 ಗಂಟೆ ಆಗಿರ್ಬೋದು.
ಆಗಿದೆ.
ಎಸ್, ಎಷ್ಟು ಚೆನ್ನಾಗಿದೆ ಅಂದರೆ ಒಳ್ಳೆ ಚಿಲ್ಲಾಗಿದೆ, ತಣ್ಣಗಿದೆ. ಬರೀ ಮೈ ಕಣ್ಣು ಅಷ್ಟೇ ಅಲ್ಲ, ಮನಸ್ಸು ತಂಪಾಗಿರ್ತಕ್ಕಂಥದ್ದು. ಆ ರೀತಿಯಾದಂಥ ಒಂದು ವಾತಾವರಣ.
ಇದು ಸುತ್ತ ನಿಮಗೆ ಫಾರೆಸ್ಟು ಪ್ಲೆಸೆಂಟ್ ಆಗಿರುತ್ತೆ, ಯಾವ ಒಂದು ಶಬ್ದ ಇರಲ್ಲ, ಏನಲ್ಲಿ ಶಬ್ದವಾಗಿರುತ್ತೆ.
ಎಸ್, ನನಗಂತೂ ಹೊರಗಡೆ ನೋಡಾದ್ಮೇಲೆ ಎಷ್ಟು ಬೇಗ ನಾನು ನೋಡ್ತೀನಿ ಅನ್ನೋದಕ್ಕಿಂತ ನಮ್ಮ ವೀಕ್ಷಕರಿಗೆ ಒಳಗಡೆ ಒಂದು ರೂಮ್ನ ಹಾಗೆ ಎನ್ವೈರ್ಮೆಂಟ್ನ ತೋರಿಸ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ.
ನಾವು ಎಷ್ಟು ನಿಶಬ್ದವಾಗಿರುತ್ತೆ ಅದಕ್ಕೆ ನಾವು ಬುದ್ಧನ ಇಟ್ವಿ.
ಎಸ್, ಬನ್ನಿ. ಎಸ್, ನೀವಿಲ್ಲಿ ಎಂಟ್ರಾಗ್ತಾ ಇದ್ದಾಗೆ, ಈ ಒಂದು ಹೋಮ್ ಸ್ಟೇಗೆ ಬರ್ತಾ ಇದ್ದಾಗೆ ಇಲ್ಲಿನ ವಾತಾವರಣದ ಪ್ರಶಾಂತತೆಗೆ ಸಾಕ್ಷಿಯಾಗಿ ಬುದ್ಧ ಇರ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಬುದ್ಧ ಮಾತ್ರ ನಿಜವಾಗ್ಲೂ ಬೆಳಗ್ಗೆ ಹೊತ್ತು ಇಲ್ಲಿ ಯೋಗ ಮಾಡ್ತಕ್ಕಂಥದ್ದು ಅಥವಾ ಧ್ಯಾನ ಮಾಡ್ತಕ್ಕಂಥದ್ದು ಮಾಡೋಣ ಅಂತ ಅನ್ಸುತ್ತೆ ಅಲ್ವಾ?
ಹೌದೌದು, ನಿಜನೇ.
ಹಾಂ,
ಹಂಗಾಗಿ ನಾವು ಪ್ರೆಸೆನ್ಸ್ ಮಾಡಿದ್ದೀವಿ ಬುದ್ಧನ.
Okay, very good. ಈಗ ಇಲ್ಲಿ ಈ ಒಂದು ಕಾರಿಡಾರ್ ಏನು ನೋಡ್ತಾ ಇದ್ದೀರಾ, ಡೇನಲ್ಲೇ ಒಂಥರ ಇರ್ತಕ್ಕಂಥದ್ದು, ಹಾಗೆ ಲೈಟ್ ಹಾಕಿದಾಗ ನೈಟಲ್ಲಿ ಒಂಥರ ಕಾಣ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಸಂಜೆ ಹೊತ್ತಲ್ಲಿ ಆ ಡೇ ಆ್ಯಂಡ್ ಲೈಟ್ ಮಿಕ್ಸಿಂಗ್ ಇದೆಯಲ್ಲ, ಆ ಟೈಮಲ್ಲಂತೂ ವರ್ಣನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಒಂದು ವಾತಾವರಣ, ಸ್ವಿಮ್ಮಿಂಗ್ ಪೂಲು, ಆ ಲಾನು, ಜೊತೆಗೆ ಬೆಟ್ಟ, ಹಸಿರು, ಆಕಾಶ, ಬೇರೆ ಏನೂ ನಿಮಗೆ ಇಲ್ಲಿ ಕಾಣೋದೇ ಇಲ್ಲ. ಅದರಲ್ಲಂತೂ ನಿಜವಾಗ್ಲೂ ಇಲ್ಲಿ ಮಳೆಗಾಲದಲ್ಲಿ ಬಂದು ಇಲ್ಲಿ ಸ್ಟೇ ಮಾಡಬೇಕು. ಈ ಕಾರಿಡಾರು ಮಳೆಗಾಲಕ್ಕೆ ಹೇಳಿ ಮಾಡಿಸ್ದಂಗಿದ್ರೆ ಚಳಿಗಾಲಕ್ಕೆ ನಿಮಗೆ ಹೊರಗಡೆಗೆ ಒಂದು ಲಾನ್ ಇರ್ತಕ್ಕಂಥದ್ದು. ಎಲ್ಲ ಎನ್ವೈರ್ಮೆಂಟ್ಗೂ ಸೂಪರಾಗಿ ಇಲ್ಲಿ ಎಂಜಾಯ್ ಮಾಡ್ಬೋದು.
ಫೋಟೋ ಶೂಟೆಲ್ಲ ನೀವು ಭಯಂಕರ ಮಾಡ್ಬೋದು ಇಲ್ಲಿ. ಒಳ್ಳೆ ನೀವು ಫೋಟೋ ಶೂಟಿಗೆ ಒಳ್ಳೆ ಜಾಗ ಇದು.
ಓಕೆ, ನೋಡಿ, ಇಷ್ಟೆಲ್ಲ ಸೊಬಗಿರ್ತಕ್ಕಂಥದ್ದು ಅಲ್ವಾ ಹನುಮಂತವ್ರೆ?
ಹೌದು, ನೀವು ಸಂಜೆ ಬಗ್ಗೆ ಹೇಳಿದ್ವಿ.
ಹಾಂ,
ಬೆಳಗ್ಗೆ ಹೆಂಗಿರುತ್ತೆ ಅಂದರೆ ನೀವು ಡೈರೆಕ್ಟ್ ನಾವು ಹೆಂಗೆ ನಾವು ಅಂದರೆ ಈಸ್ಟ್ ಕಡೆನೇ ನಮ್ಮದು ಆ್ಯಕ್ಚುಲಿ ನಾವು ಮಾಡಿದ್ದೀವಿ ನಮ್ಮದು ರೆಸಾರ್ಟು.
ಓಕೆ.
ಇಲ್ಲಿ ಒಂದು ನಿಮ್ಗೆ ಕಾಣ್ತಿದೆ ಒಂದು ಬೆಟ್ಟ, ಆ ಬೆಟ್ಟದ ಹಿಂದ್ಗಡೆ ಸನ್ ರೈಸ್ ಆಯ್ತಾ ಇದ್ದಾಗ ಸನ್ ಬಾತ್ ತಗೋಬೋದು ನೀವು.
ಬೆಟ್ಟ.
ಇನ್ನೊಂದು ಅದು ನೋಡ್ತಾ ಇದ್ದಾಗ ನಿಮ್ಗೊಂದು ಆನಂದ ಅಂದರೆ ನೀವು ಆ ನೋಡಿದಾಗ ಡೈರೆಕ್ಟ್ ನೀವು ಕನ್ಯಾಕುಮಾರಿಲಿ ನೋಡ್ತಾರ ಸನ್ ರೈಸ್ ಆಗೋದು, ಆ ಥರ ನಿಮ್ಗೊಂದು ಫೀಲ್ ಇಲ್ಲಿ ಕಾಣುತ್ತೆ ಇಲ್ಲಿ.
ಓಕೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಫೋಟೋ ಶೂಟ್ ಮಾಡ್ಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಸೂಪರ್ ಆಗಿರ್ತಕ್ಕಂಥ ವಾತಾವರಣ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಹನುಮಂತವ್ರು ಹೇಳ್ಬೇಕಂತಂದ್ರೆ ಬೇಸಿಗೆಗಾಲ, ಚಳಿಗಾಲ, ಮಳೆಗಾಲ ಎಲ್ಲದಕ್ಕೂ ಸೂಪರ್ ಆಗಿರ್ತಕ್ಕಂಥದ್ದು.
ಹೌದು,
ಮಳೆಗಾಲದಲ್ಲಿ ಮಳೆನ ಎಂಜಾಯ್ ಮಾಡಿದ್ರೆ, ಚಳಿಗಾಲದಲ್ಲಿ ಒಳ್ಳೆ ಹಿಮ ಅಂದರೆ ಫಾಗ್ನ ತುಂಬ ಎಂಜಾಯ್ ಮಾಡ್ತಕ್ಕಂಥ ಒಂದು ಜಾಗ. ಅದರಲ್ಲಂತೂ ಪಾರ್ಟಿ ಮಾಡೋರಿಗೆ ಈವ್ನಿಂಗ್ ಟೈಮು ಈ ಜಾಗ ಸ್ವರ್ಗ ಸ್ವರ್ಗ ಸ್ವರ್ಗ.
ಈವ್ನಿಂಗ್ ನೀವು ಪಾರ್ಟಿ ಡ್ಯಾನ್ಸು, ನೀವು ಇಲ್ಲಿ ಸೌಂಡ್ಸ್ ಎಲ್ಲ ಇಟ್ಕೋಬೋದು, ಯಾರು ತೊಂದರೆ ಇಲ್ಲ, ಏನೂ ಇಲ್ಲ.
ಹಾಂ,
ನೀವು ಮ್ಯೂಸಿಕ್ ಇಟ್ಕೊಂಡು ಆರಾಮಾಗಿ ನೀವು ಕ್ಯಾಂಪ್ ಫೈರ್ ಹಾಕೊಂಡು ಡ್ಯಾನ್ಸ್ ಮಾಡ್ಬೋದು. ನಿಮ್ಗೆ ಯಾರು ಇಲ್ಲಿ ತೊಂದರೆ ಮಾಡಲ್ಲ, ಯಾಕಂದರೆ ಪ್ರೈವೇಸಿ, ಯಾವ ಡಿಸ್ಟರ್ಬೆನ್ಸ್ ಇಲ್ಲ.
ಯಾಕೆಂದ್ರೆ ಯಾರು ಡಿಸ್ಟರ್ಬೆನ್ಸು ಇಲ್ಲ.
ಯಾಕಂದರೆ ನಮ್ದು ಸರೌಂಡಿಂಗ್ ಬರ್ಡಿಂಗ್ ಬೌಂಡ್ರಿನೇ 10 ಎಕರೆ 10 ಏಕರ್ಸ್ ಇದೆ.
ಹ್ಞೂ ಹ್ಞೂ
ನೀವು ಆರಾಮಾಗಿ ಮಾಡ್ಬೋದು, ಯಾರು ನಿಮ್ಗೆ ತೊಂದರೆ ಮಾಡಲ್ವಾ.
ಸರಿ ಸರ್, ಎಲ್ಲ ಓಕೆ. ಬನ್ನಿ ಈಗ ರೂಮ್ ನೋಡ್ತಾ ಹೋಗೋಣ.
ಬನ್ನಿ ನೋಡೋಣ.
ಈಗ ಇಲ್ಲಿ ಆ್ಯಕ್ಚುಲಿ ನಾವು ಇರ್ತಕ್ಕಂಥದ್ದು ಡಬಲ್ ಬೆಡ್ರೂಮು, ಅದು ಗ್ರೌಂಡ್ ಫ್ಲೋರ್ ಇರ್ತಕ್ಕಂಥದ್ದು. ಇದೇ ರೀತಿಯಾಗಿ ಎರಡು ರೂಮ್ ಇರ್ತಕ್ಕಂಥದ್ದು, ಆ ಕಡೆ ಒಂದು ಈ ಕಡೆ ಒಂದು. ನಾನು ಮೊದಲೇ ಹೇಳಿದಾಗೆ ನೀವೇನಾದ್ರು ರಿಚ್ ಆಗಿ ಒಂದು ದಿನ ಫ್ರೀ ಪೀಸ್ಫುಲ್ಲಾಗಿರಬೇಕು ಅಂದರೆ ಈ ಒಂದು ಎನ್ವೈರ್ಮೆಂಟು ಬರೀ ಹೊರಗಡೆ ವಾತಾವರಣ ಅಷ್ಟೇ ಅಲ್ಲ, ಒಳಗಡೆನೂ ಸಹ ಇರ್ತಕ್ಕಂಥದ್ದು. ಇದು ರೂಮ್ ಅಂತ ಹೇಳಿದ್ರಿ, ಇಲ್ಲೊಂದು ರೂಮ್ ಇದೆ, ಒಳಗಡೆ ಒಂದು ರೂಮ್ ಇದೆ, ಅಲ್ಲಿ ವಾಕಿನ್ ವಾರ್ಡ್ರೂಮ್ ಇದೆ.
ಹೌದು, ನೀವು ಒಂದು ಕೆಲವು ಎಲ್ಲ ಸ್ಟಾರ್ ಹೋಟ್ಲ್ ನೋಡಿ ಬರೀ ಒಂದು ಡೈರೆಕ್ಟ್ ರೂಮ್ ಅಂತ ಇರುತ್ತೆ.
ಎಷ್ಟು ರೂಮ್ ಇದೆ ಸರ್ ಇಲ್ಲಿ?
ಬಟ್ ನಾವು ಇಲ್ಲೇನು ಮಾಡಿರೋ ಒಂದು ಹಾಲು ಮತ್ತು ರೂಮು ಒಂದು ನೀವು ನೋಡ್ತೀರ ಎಷ್ಟು ವೈಡಾಗಿ ಒಂದು ಹಾಲ್ ಕೊಟ್ಟಿದ್ದೀವಿ.
ಹ್ಞೂ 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 ಹೌದೌದು
ಒಂದು ಡೈನಿಂಗ್ ಇತ್ತು. ನಿಮ್ಗೆ ಕೆಲವು ಹೋಟ್ಲಲ್ಲಿ ನಿಮ್ಗೆ ಡೈನಿಂಗ್ ಎಲ್ಲ ನೋಡೋಕ್ಕಾಗಲ್ಲ.
ಹೌದು.
ಡೈನಿಂಗು, ನಾವೇನು ಸೋಫಾ ಏರಿಯಾ, ಬೆಡ್ಡು, ಈ ಥರ ಕಂಫರ್ಟ್ zone, TV, homely feel ಬರುತ್ತೆ.
ಹ್ಞೂ ಹ್ಞೂ ಜೊತೆಗೆ TV, just ಒಂಥರ ಹೋಮ್ಲಿ ಫೀಲ್ ಬರುತ್ತೆ ಇದು home. ಎಸ್.
ನಾವು ರೂಮ್ ಅಂತನೆಲ್ಲ ಹೋಮ್ಲಿ ಫೀಲ್ ಆಗಬೇಕು. ಫ್ಯಾಮಿಲಿ ಬಂದಾಗ ಆರಾಮಾಗಿ ಜೊತೆ ಕುತ್ಕೊಂಡು ಮಾತಾಡೋದಾಗಲಿ, ಊಟ ಮಾಡೋದಾಗಲಿ ಜೊತೇಲಿ ಮಾಡಬೇಕಂತ ವ್ಯವಸ್ಥೆಗಳು ಮಾಡಿದ್ದೀವಿ ಇಲ್ಲಿ.
ಆ ಡೈನಿಂಗ್ ಇರ್ಬೋದು, ಹಾಗೆ ಈ ಟೀಪಾಯ್ ಇರ್ಬೋದು, ನೋಡೋರು ಗೊತ್ತಾಗುತ್ತೆ. ಟೀಪಾಯ್ ಸಹ ಡೈನಿಂಗ್ ಸೈಜಲ್ಲಿ ಇರ್ತಕ್ಕಂಥದ್ದು. ಇಷ್ಟು ಕ್ವಾಲಿಟಿ ಆದಂಥ ಒಂದು ಟೀಪಾಯಿನೂ ಸಹ ಇವರು ಪ್ರೊವೈಡ್ ಮಾಡಿರ್ತಕ್ಕಂಥದ್ದು. ಇಲ್ಲೂ ಸಹ ಒಟ್ಟಿಗೆ ಕುತ್ಕೊಂಡು ಎಲ್ಲರೂ ಆರಾಮಾಗಿ ಗೆಟ್ ಟುಗೆದರ್ ಮಾಡ್ಬೋದು.
ನೀವು ಈ ರೂಮ್ ಅಷ್ಟೇ ನೋಡ್ತಾ ಇದ್ದೀರಿ, ಇನ್ನು ಕೆಲವು 3 ರೂಮ್ ಇದಾವೆ. ಅವು ಎಲ್ಲ ರೂಮು ಒಂದೊಂದು ಕಾನ್ಸೆಪ್ಟ್ ಇದೆ, ಎಲ್ಲ ಎಲ್ಲ ಬೇರೆ ಬೇರೆ ಕಾನ್ಸೆಪ್ಟ್ ಇದ್ದಾವೆ.
ಎಲ್ಲ ರೂಮು ಒಂದೇ ಥರ, ಬೇರೆ ಬೇರೆ ಕಾನ್ಸೆಪ್ಟಾ?
ಈ ರೂಮ್ಗಿಂತ ಆ ರೂಮ್ ಇನ್ನೂ ಚೆನ್ನಾಗಿರುತ್ತೆ.
ಎಲ್ಲದಕ್ಕಿಂತ ಹೆಚ್ಚಾಗಿ
ಒಬ್ಬೊಬ್ಬರು ನೀವು ಎಲ್ಲ ಅಂದರೆ ಕಸ್ಟಮರ್ ಯಾವ ರೂಮನ್ನು ಸೆಲೆಕ್ಟ್ ಮಾಡ್ಬೋದು, ಒಂದೊಂದು ರೂಮಿಗೆ ಒಂದೊಂದು ಕಾನ್ಸೆಪ್ಟ್ ಇದ್ದಾವೆ.
ಸೂಪರ್.
ನೀವು ನೋಡೋಣಂತೆ ನೆಕ್ಸ್ಟ್.
ಎಸ್ ಎಸ್ ಹೌದು. ಬನ್ನಿ ಒಳಗಡೆ ಹೋಗೋಣ. ಬೆಡ್ ವ್ಯವಸ್ಥೆ ಹೇಗಿದೆ, ಹಾಗೆ ವಾಕಿನ್ ವಾರ್ಡ್ರೂಮ್ ಹೇಗಿದೆ ಅದನ್ನು ಸಹ ನೋಡ್ತಾ ಹೋಗೋಣ. ನಿಜವಾಗ್ಲೂ ಒಂದು ರೀತಿ ಹೇಳ್ಬೇಕಂದ್ರೆ ಪ್ರೈವೇಟ್ ಬೆಡ್ರೂಮ್ ಇದ್ದಂಗಿದೆ ಇದು. ಹೋಮ್ ಸ್ಟೇ ರೂಮ್ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಬೆಡ್ ಪ್ಯಾನಲ್ ಇರ್ಬೋದು ತುಂಬ ಸೂಪರ್ ಆಗಿದೆ. ಬೆಡ್ಡು ಸಹ ಒಳ್ಳೆ ಕ್ವಾಲಿಟಿ ಆಗಿರ್ತಕ್ಕಂಥ ಬೆಡ್ ಇರ್ತಕ್ಕಂಥದ್ದು.
ಗಿರೀಶ್ ಸರ್, ನೀವು ಮಲಗಿ ನೋಡಿ, ಬೆಡ್ ಮೇಲೆ ಮಲಗಿ ನೋಡಿ ಎಷ್ಟು.
ಮಲಗದೇನು ಸರ್, ಕುತ್ಕೊಂಡ್ರೆ ಗೊತ್ತಾಗುತ್ತೆ, ಆರಾಮಾಗಿ ಕುತ್ಕೊಂಡ್ರೆ ಗೊತ್ತಾಗುತ್ತೆ, ಒಳ್ಳೆ ರಿಲ್ಯಾಕ್ಸ್ ಮಾಡ್ಬೋದು.
ಹಾಂ ನೋಡಿ,
ಆರಾಮ್ ಅನಿಸುತ್ತೆ. ಎನಿವೆ ಇರಲಿ, ಇಲ್ಲಿ ಬಂದು king size ಬೆಡ್ ಇರ್ತಕ್ಕಂಥದ್ದು.
King size bed ಇದೆ, ಆ್ಯಕ್ಚುಲಿ ಕಿಂಗ್ ಸೈಜ್ ಬೆಡ್ ಇದೆ.
ಮತ್ತು ಇಲ್ಲೂ ಸಹ ಟಿವಿನ ಪ್ರೊವೈಡ್ ಮಾಡಿದ್ದಾರೆ.
ಟಿವಿ ನಿಮ್ಗೆ ಹಾಲಲ್ಲಿ ಒಂದು ಟಿವಿ ಕೊಟ್ಟಿದ್ದೀವಿ, ಬೆಡ್ರೂಮಲ್ಲಿ ಒಂದು ಟಿವಿ ಕೊಟ್ಟಿದ್ದೀವಿ.
ಜೊತೆಗೆ ಒಳ್ಳೆ ವಿಂಡೋ ಇದೆ. ಹ್ಞೂ
ನೀವು ನೋಡಿದ್ರಲ್ಲ ಹಾಲ್ ಎಷ್ಟು ದೊಡ್ಡದಿದೆ ಅಂತ, ಬೆಡ್ರೂಮ್ ಅಷ್ಟೇ ಇದೆ.
ಹ್ಞೂ
ನೀವು ಇಲ್ಲಿ ಬಂದಾಗೆ ಗೊತ್ತಾಗುತ್ತೆ, ಬಂದು ನೋಡೋದಕ್ಕೆ ಕಸ್ಟಮರ್ಸು ಇಲ್ಲಿ ಬಂದಾಗೆ ಖುಷಿ ಪಡ್ತಾರೆ.
ಹೌದು.
ನೀವೇನು ಎಂಜಾಯ್ ಮಾಡ್ತಿದ್ದೀರೋ ಅವ್ರು ಬಂದಾಗ ಇನ್ನೂ ಹೆಚ್ಚಿಗೆ ಮಾಡ್ತಾರೆ.
ಎಸ್, ಎಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲೊಂದು ಟಿವಿ, ಇಲ್ಲೊಂದು ಟಿವಿ, ಜೊತೆಗೆ AC ಇದೆ, ಮತ್ತು ಕರೆಂಟ್ ಹೋದರೂ ಫ್ಯಾನ್ ಇದೆ, ಎಲ್ಲ ರೀತಿ ವ್ಯವಸ್ಥೆ ಇದೆ.
ಎಲ್ಲ ರೂಮಲ್ಲಿ AC ಕೊಟ್ಟಿದ್ದೀವಿ, ಎಲ್ಲ ರೂಮಲ್ಲಿ AC ಕೊಟ್ಟಿದ್ದೀವಿ.
ಹಾಂ, ಎಸ್. ಯಾಕೆ UPS ಅಲ್ಲೂ ಫ್ಯಾನ್ ಓಡುತ್ತಾ?
ಓಡುತ್ತೆ ಓಡುತ್ತೆ ಫ್ಯಾನ್, UPS ಅಲ್ಲಿ ಓಡುತ್ತೆ ಫ್ಯಾನ್.
ಓಕೆ, UPS ಸಹ ಇರ್ತಕ್ಕಂಥದ್ದು. ಇನ್ನು ಇಲ್ಲಿರ್ತಕ್ಕಂಥ 4 ರೂಮಲ್ಲೂ ನಾನು ನೋಡಿದಾಗೆ ಪ್ರತಿಯೊಂದಕ್ಕೂ ವಾಕಿನ್ ವಾರ್ಡ್ರೂಬ್ ಇರ್ತಕ್ಕಂಥದ್ದು. ವಾಕಿನ್ ವಾರ್ಡ್ರೂಬಲ್ಲೂ ಸಹ ಒಳ್ಳೆ ಮಿರರ್ ಇದೆ. ಜೊತೆಗೆ ಈ ಸ್ನಾನದ ಮನೆ ಅಂದರೆ ಟಾಯ್ಲೆಟ್ ಇರ್ಬೋದು ಅಥವಾ ರೆಸ್ಟ್ ರೂಮ್ ಇರ್ಬೋದು, ಅಮೇಝಿಂಗ್. ಯಾಕೆಂದರೆ ನಿಜವಾಗ್ಲೂ ಅಷ್ಟು ಕ್ಲೀನಿನೆಸ್ ಇದೆ, ಅಷ್ಟು ಒಳ್ಳೆ ಎಕ್ವಿಪ್ಮೆಂಟ್ಸ್ನು ಹಾಕಿ ಒಳ್ಳೆ ರಿಚಾಗಿ ಮಾಡಿರ್ತಕ್ಕಂಥದ್ದು.
ನಾವು ಇನ್ನೊಂದು ಎಲ್ಲಾನು ರೂಮ್ ಆಗಲಿ ರೆಸ್ಟ್ ರೂಮ್ ಆಗಲಿ ಎಲ್ಲಾನು ವೈಡಾಗೆ ಮಾಡಿರ್ತೀರಿ.
ಹ್ಞೂ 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 ಕಂಜೆಸ್ಟೆಡ್ ಇಲ್ಲ.
ತುಂಬ ಸ್ಪೇಸ್ ಕೊಟ್ಟು, ಕಂಜೆಸ್ಟ್ ಇಲ್ಲ, ಸ್ಪೇಸ್ ಕೊಟ್ಟು. ಅಂದರೆ ಅವ್ರು ಹೆಂಗಂದ್ರೆ ಒಂದು 5 ಸ್ಟಾರ್, ಒಂದು ದೊಡ್ಡ ಅಂದರೆ ಒಂದು ದೊಡ್ಡ ಶೂಟ್ ರೂಮ್, ಒಂದು ದೊಡ್ಡ ಶೂಟ್ ರೂಮಲ್ಲಿ ಏನು ಫೀಲ್ ಆಯ್ತಾರೆ.
ಹಾಂ ಹಾಂ
ಇವಾಗ ಸಪೋಸ್ ತಾಜು ಈ ಥರ ಇದೆಲ್ಲ ಅದನ್ನು ಕೂಡ ಇದು ಬೀಟ್ ಮಾಡುತ್ತೆ. ನಾನು ಬಂದಾಗ ಇಲ್ಲಿ ಗೊತ್ತಾಗೋದು ಎಲ್ಲ ವೈಡ್ ಇಷ್ಟೊಂದು ಚೆನ್ನಾಗಿ ಎಲ್ಲೂ ಕೊಡೋಕೆ.
ಹಾಂ
ನಾನು ಹೋಗಿದ್ದು ಸುಮಾರು ಕಡೆ ಗೋವನಲ್ಲೆಲ್ಲ ಸ್ಟೇ ಆಗಿದ್ದೀವಿ, ಬಟ್ ನಾವಿಲ್ಲೇನು ಕೊಡ್ತಿರೋಂಥ ಇಷ್ಟೊಂದು ಕ್ಲಾಸ್ ಆಗಿ ಸ್ಪೆಷಲಿಟೀಸ್ ಮತ್ತು ಇಷ್ಟೊಂದು ವೈಡಾಗಿ ಇಷ್ಟೊಂದು ಸ್ಪೇಸ್ ಕೊಟ್ಟು ಎಲ್ಲೂ ಇಲ್ಲ.
ಹಾಂ ಫೆಸಿಲಿಟೀಸು. ಹ್ಞೂ ಹೌದು, ಯಾಕೆಂದರೆ ಮುಖ್ಯವಾಗಿ ಹೋಟ್ಲಿಗೆ ಬಂದಾಗ ಹೈಜೀನ್ ಅನ್ನೋದು ಬಹಳ ಮುಖ್ಯ, ನೀಟ್ನೆಸ್ ಅನ್ನೋದು ಬಹಳ ಮುಖ್ಯ. ಇಲ್ಲಿ ನೀವು ಯಾವುದೇ ಒಂದು ವಸ್ತು ಮುಟ್ಟಿದ್ರೂ ಒಂದು ಕಿಂಚಿತ್ತು ಡಸ್ಟ್ ಅನ್ನೋದಿಲ್ಲ, ಧೂಳು ಅನ್ನೋದಿಲ್ಲ, ಎಲ್ಲನೂ ಸಖತ್ತು ಕ್ಲೀನಾಗಿದೆ, ತುಂಬ ನೀಟಾಗಿರ್ತಕ್ಕಂಥದ್ದು. ಬನ್ನಿ, ಈಗ ಮತ್ತೊಂದು ರೂಮ್ ಇದೆ, ಆ ರೂಮ್ನು ನೋಡ್ತಾ ಮೇಲ್ಗಡೆ 2 ರೂಮ್ ಇದೆ, ಅಲ್ಲೂ ಸಹ ನೋಡ್ತಾ ಹೋಗೋಣ. ಹನುಮಂತ ಅವರೇ, ಅಲ್ಲೇನೋ ರೂಮ್ ಇತ್ತು, ರೂಮ್ಗೊಂದು ರೂಮ್ ಕೊಟ್ಟಿದ್ರಿ. ಇಲ್ಲಿ ಈಟಿಂಗ್ ಬೇರೆ, ಸಿಟ್ಟಿಂಗ್ ಬೇರೆ, ಸ್ಲೀಪಿಂಗ್ ಬೇರೆ, ಈ ರೀತಿ 3 ಸೆಕ್ಷನ್ ಮಾಡ್ಬಿಟ್ಟಿದ್ರಾ?
ಇಲ್ಲಿ ನೋಡ್ತಾ ಇದ್ರಲ್ಲ, ಅದು ಡೈನಿಂಗ್ ಏರಿಯಾ.
ಹಾಂ
ನೀವು ನಿಮ್ಗೆ ಈಸಿ ಕಾಣ್ತೀವಿ, ಒಂದು ಪಾರ್ಟಿಷನ್ ಮಾಡಿ ಇಲ್ಲೊಂದು ಫ್ಯಾಮಿಲಿ ಲಾಂಜ್ ಥರ ಕೊಟ್ಟಿದ್ದೀವಿ.
ಹ್ಞೂ ಹಾಂ
ಮತ್ತು ನೋಡಿ ಅಲ್ಲಿ ಒಂದು ಮಿನಿ ಫ್ರಿಡ್ಜ್ ಕೊಟ್ಟಿದ್ದೀವಿ.
ಓ, ಫ್ರಿಜ್ಜು.
ನೀವೇನಾರು ಪಾರ್ಟಿ ಮಾಡೋಕೆ ಬಿಯರ್ ಏನಾದ್ರು ಚಿಲ್ಡಾಗಿ ಇಟ್ಕೊಂಡು ಆರಾಮ ಇಲ್ಲಿ ಬರೋದೇ.
ಹಾಂ, ಏನು ಯಾವಾಗಲೂ ಎಣ್ಣೆನಲ್ಲೇ ಇರ್ತೀರಲ್ಲ, ಏನು ಸಮಾಚಾರ?
ಈಗ ಎಲ್ಲರೂ ಅಲ್ಲಿ ಏನಂದ್ರೆ ಯಾರಿಗೊಂದು ಪ್ಲೆಸೆಂಟ್ ಇದು ಸಿಕ್ಕಲ್ಲ, ಇಲ್ಲದ ಆರಾಮಾಗಿ ಯಾರು ಯಾರು ನೋಡೋರಿಲ್ಲ, ಆರಾಮಿರ್ಬೋದು ನೀವು.
ಹ್ಞೂ
ಫ್ಯಾಮಿಲಿ ಬಂದಾಗ ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ
ಫ್ಯಾಮಿಲಿ ಮಕ್ಕಳು ಆಟ ಆಡೋದಕ್ಕಾಗಲಿ, ಈಚೆಗಡೆ ನಾವು ಇನ್ನೂ ನಿಮ್ಗೆ ಎಲ್ಲ ರೆಡಿ ಮಾಡ್ತೀವಿ, ಪ್ಲೇ ಏರಿಯಾ ಮಾಡೋಣ ಅಂತ.
ಹ್ಞೂ ಅಲ್ಲ, ನೀವು ಏನು ಮಾಡಿದಿರ ಗೊತ್ತಾ? ಆ್ಯಕ್ಚುಲಿ ಚೆನ್ನಾಗೇನೋ ಮಾಡಿದ್ದೀರಾ, ಮನಸ್ಸುಗಳಲ್ಲಿ ಕಲಹ ಶುರು ಮಾಡಿಬಿಡ್ತೀರಾ. ಯಾಕೆಂದರೆ ಆ ರೂಮ್ ತೊಗೊಂಡವ್ರಿಗೆ ಈ ರೂಮ್ ತೊಗೊಂಡೋಗಿ ಇಷ್ಟ ಆಗುತ್ತೆ, ಈ ರೂಮ್ ತೊಗೊಂಡವ್ರಿಗೆ ಮತ್ತೊಂದು ರೂಮ್ ಇಷ್ಟ ಆಗುತ್ತೆ, ಆ ಥರ ಒಂದು ಡಿಫ್ರೆಂಟಾಗಿ ಮಾಡಿಬಿಟ್ಟಿದ್ರಲ್ಲಪ್ಪ.
ನಾವು ಯಾವ ರೂಮ್ ಅವೈಲಬಿಲಿಟಿ ಅದು ಕೊಡ್ತೀವಿ, ನಾವು ಇದು ಕೊಡಲ್ಲ ಅಂತಾರೆ.
ಓಕೆ Okay, super.
ಯಾವುದಿದೆ ಅವೈಲಬಿಲಿಟಿ ಕೊಡ್ತೀವಿ ನಾವು.
Anyway, ನಿಮಗಿಲ್ಲಿ ಬಂದಾಗ ಈ ರೀತಿಯಾದಂಥ ಒಂದು ಒಳ್ಳೆ ಫ್ಯಾಮಿಲಿ ಲಾಂಚು, ಇಲ್ಲಿ ಕುತ್ಕೊಂಡು ಒಳ್ಳೆ ಫ್ಯಾಮಿಲಿ ಜೊತೆ ಲಂಚು ಮಾಡ್ಬೋದು, ಅಷ್ಟು ಸೂಪರಾಗಿರ್ತಕ್ಕಂಥದ್ದು.
ನೀವಿದು ಸ್ಟಾರ್ ಕ್ಯಾಟಗರಿಲಿ ಕೂಡ ನೀವು ಈ ಥರ ರೂಮ್ ನೋಡಿರಲ್ಲ. ನೀವು ಕೆಲವು ಕಡೆ ಎಲ್ಲ ಓಡಾಡಿರ್ತೀರಲ್ಲ, ನೋಡಿದ್ದೀರಾ ಈ ಕಡೆ?
ಎಸ್, ಡೆಫಿನೆಟ್ಲಿ. ಹೌದು ಹೌದು, ಡೆಫಿನೆಟ್ಲಿ, ಅದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಇಲ್ಲಿ ಬರೀ ಕಣ್ಣಿಗೆ ಹಬ್ಬ ಅನ್ನೋದಷ್ಟೇ ಅಲ್ಲ, ಮನಸ್ಸಿಗೂ ಉಲ್ಲಾಸ. ಆ ಕ್ವಾಲಿಟಿ ಮೆಟೀರಿಯಲ್ ಇದೆ, ಕ್ವಾಲಿಟಿ ಎನ್ವೈರ್ಮೆಂಟ್ ಇದೆ, ಹೊರಗಡೆ ಆಗ್ಬೋದು ಒಳಗಡೆ ಆಗ್ಬೋದು. ಇಲ್ಲಿ ಯಾವ ರೀತಿ ಇದೆ ಮತ್ತು ಇಲ್ಲಿ ಬೆಡ್ ಯಾವ ಸೈಜಲ್ಲಿ ಬನ್ನಿ ನೋಡೋಣ. ಓಕೆ, ಈಗ ಮತ್ತೊಂದು ರೂಮ್ನ ನೋಡ್ತಾ ಇದ್ದೀರಾ. ಇಲ್ಲಿ ವಾಲ್ ಆಫ್ ಫ್ರೇಮ್ ಅನ್ನೋಗೆ ಒಳ್ಳೆ ವಾಲ್ಪೇಪರ್ ಹಾಕಿ ಒಳ್ಳೆ ಲೈಟಿಂಗ್ನ ಕೊಟ್ಟಿದ್ದಾರೆ. ಸೀಲಿಂಗು ಅಷ್ಟೇ ಅಲ್ಟಿಮೇಟು, ಒಳ್ಳೆ ಲೈಟಿಂಗ್ ಕೊಟ್ಟಿರ್ತಕ್ಕಂಥದ್ದು. ಒಂದು ರೀತಿ ತುಂಬ ಚೆನ್ನಾಗಿ interior design ಮಾಡಿದ್ದಾರೆ ರೂಮ್ಗೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನೋಡಿ, ನಾನು ಕೂತಿರ್ತಕ್ಕಂಥ ಒಂದು ಚೇರ್ ಆಗ್ಬೋದು, ಹಾಗೆ ಎಲ್ಲ ಒಂದು ಟೀಪಾಯ್ ಆಗ್ಬೋದು, ಚೆನ್ನಾಗಿದೆ. ಹಾಗೆ ಆ ರೂಮಲ್ಲಿದ್ದ ಹಾಗೆ ಇಲ್ಲೂ ಸಹ ಮಂಚಕ್ಕೆ ಅಂದರೆ ಆಪೋಸಿಟ್ಟು ನಿಮಗೆ TV ಇರ್ತಕ್ಕಂಥ, ಆರಾಮಾಗಿ ಮಲ್ಕೊಂಡು ಕುತ್ಕೊಂಡು ನೀವು ಆರಾಮಾಗಿ ನಿಮ್ಮ ಧಾರಾವಾಹಿಗಳನ್ನ ಅಥವಾ ಕ್ರಿಕೆಟ್ ಮ್ಯಾಚ್ನ ಮಿಸ್ ಮಾಡ್ಕೊಳ್ಳೋಗಿಲ್ಲ, ಇಲ್ಲೂ ಸಹ ನೋಡ್ತಾ ಹೋಗ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದು ಡ್ರೆಸ್ಸಿಂಗ್ ಟೇಬಲ್ಲು ಇದೆ, ಒಳ್ಳೆ ಮಿರರ್ ಇದೆ, ಜೊತೆಗೆ AC ಇದೆ. ಕರೆಂಟ್ ಹೋದಾಗ ಇಲ್ಲೂ ಸಹ ಫ್ಯಾನ್ ಇರ್ತಕ್ಕಂಥದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲೂ ಸಹ ವಾಕಿನ್ ವಾರ್ಡ್ರೋಬ್ ಇರ್ತಕ್ಕಂಥದ್ದು. ಹಾಗೆ ಇಲ್ಲೂ ಸಹ ನಿಮಗೆ ಸ್ನಾನ ಮಾಡೋದಕ್ಕಾಗ್ಬೋದು ಅಥವಾ ರೆಸ್ಟ್ ರೂಮ್ ಆಗ್ಬೋದು, ತುಂಬ ನೀಟಾಗಿ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಇದೆಲ್ಲ ತುಂಬ ಚೆನ್ನಾಗಿ ಫೆಸಿಲಿಟಿ ಕೊಟ್ಟಿದ್ದೀರಾ.
ಮೇಲೆ ಲೈಟ್ ನೋಡಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
Yes, butterfly light excellent ಆಗಿದೆ.
ಹೌದೌದು.
ಬಟ್ ಇಲ್ಲಿ ಬಂದಾಗ ಜನಕ್ಕೆ ಸೆಕ್ಯೂರಿಟಿ ಹೇಗೆ ಅಂತ?
ಇಲ್ಲಿ 24 ಅವರ್ಸ್ ಸೆಕ್ಯೂರಿಟಿ ಕೊಟ್ಟಿದ್ದೀವಿ.
ಹಾಂ ಹಾಂ, ಓಕೆ, ಹೌದಾ?
CCTV ಕ್ಯಾಮ್ರಾನೂ ಇದೆ, ಹಾಗಾಗಿ ಏನು ತೊಂದರೆ ಇಲ್ಲ. ಇನ್ನೊಂದು ನಮ್ಮ ಬೌಂಡ್ರಿ ಫುಲ್ ಫೆನ್ಸಿಂಗ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಫ್ರಂಟಲ್ಲಿ ಒಂದು ಗೇಟ್ ಇದೆ, ನೀವು ಎಂಟ್ರೆನ್ಸಲ್ಲೇ ಒಂದು ಗೇಟ್ ಇದೆ.
ಹ್ಞೂ
ನಿಮ್ಗೆ 24 ಅವರ್ಸ್ ಸೆಕ್ಯೂರಿಟಿ ಕೊಡ್ತೀವಿ. ಮತ್ತು CCTV ಇದೆ ನಮ್ಮ ಹತ್ರ, ಏನು ತೊಂದರೆ ಇಲ್ಲ.
ಹ್ಞೂ ಓಕೆ ಓಕೆ. ಇದಿಷ್ಟು ಅಂದರೆ ಮನುಷ್ಯನೂ ಇರ್ತಾರೆ, ಜೊತೆಗೆ CCTVನೂ ಸಹ ಇರುತ್ತೆ. ಆ ರೀತಿಯಾದಂಥ ಒಂದು ವ್ಯವಸ್ಥೆ. ಇಲ್ಲಿ ಬಂದಾಗ ನಿಮಗೆ ನೀವೇ ಸೆಕ್ಯೂರಿಟಿ ಆಗಿಬಿಡ್ತೀರಾ ನಿಮಗೆ, ಯಾಕೆಂದರೆ ಅಷ್ಟು ಚೆನ್ನಾಗಿ ನೀವು ಕೇರ್ ತೊಗೊಳ್ತೀರಾ, ಎಲ್ಲನೂ ಮರೆತು. ಅಷ್ಟು ಸೂಪರ್ ಆದಂಥ ಜಾಗ. ಮೇಲಂತೂ ರೂಮು ಇದಕ್ಕಿಂತ ಭಿನ್ನವಾಗಿದೆ, ಸೂಪರ್ ಆಗಿದೆ, ಎಕ್ಸಲೆಂಟ್ ಆಗಿದೆ, ಎಕ್ಸ್ಟ್ರಾರ್ಡಿನರಿ ಆಗಿದೆ. ಬರೀ ಬಾಯಲ್ಲಿ ಹೇಳಿದ್ರೆ ಸಾಕ, ಬನ್ನಿ ಹೋಗಿ ನೋಡೋಣ. ಎಸ್, ಈಗ ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ಗೆ ಅಂದರೆ ಮೊದಲನೇ ಮಹಡಿಗೆ ಬಂದಿರತಕ್ಕಂಥದ್ದು. ತಾವಿಲ್ಲಿ ನೋಡ್ತಾ ಇದ್ದೀರಾ ವಿಶಾಲವಾದಂಥ ಬಾಲ್ಕನಿ, ಹಾಗೆ ಚಿಕ್ಕದಾದಂಥ ಹೂವಿನ ಗಿಡ ಇರ್ತಕ್ಕಂಥದ್ದು, ತುಂಬ ಚೆನ್ನಾಗಿರ್ತಕ್ಕಂಥದ್ದು. ವಿಶಾಲತೆ ಇರೋದ್ರಿಂದ ಒಂಥರ ಮನಸ್ಸು ಅಷ್ಟೇ ವಿಶಾಲ ಅನಿಸುತ್ತೆ. ಇಲ್ಲಿಂದ ನಿಮಗೆ ನೋಡಿದಾಗ ಹೊರಗಡೆ ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ, ಸುತ್ತ ಬೆಟ್ಟ ಇರ್ತಕ್ಕಂಥದ್ದು ಕಾಣುತ್ತೆ, ಹಾಗೆ ಲಾನ್ ಏರಿಯಾ ಇರ್ಬೋದು, ಜೊತೆಗೆ ಸ್ವಿಮ್ಮಿಂಗ್ ಪೂಲ್ ಏರಿಯಾ ಇರ್ಬೋದು, ಎಲ್ಲನೂ ಬಹಳ ನೀಟಾಗಿ ಕಾಣುತ್ತೆ. ಡೇ ಟೈಮ್ ಒಂಥರ ಕಾಣುತ್ತೆ, ನೈಟ್ ಟೈಮು ಮತ್ತು ಇನ್ನೊಂಥರ ಕಾಣುತ್ತೆ. ಹಾಗೆ ಇಲ್ಲೂ ಸಹ ಎರಡು ರೂಮ್ ಇರ್ತಕ್ಕಂಥದ್ದು, ಒಳ್ಳೆ ಪ್ರವೇಶನ ಕೊಟ್ಟಿರ್ತಕ್ಕಂಥದ್ದು. ಈ ಎರಡು ರೂಮು ಸಹ ಕೆಳಗಡೆ ಇರ್ತಕ್ಕಂಥ ರೂಮ್ಗಿಂತ ಬಹಳ ವಿಶಾಲತೆಯನ್ನು ಹೊಂದಿರತಕ್ಕಂಥದ್ದು. ನೀವು ಮೊದಲಿಗೆ ಎಂಟ್ರಿ ಆದ ತಕ್ಷಣ ನಿಮ್ಗೆ ನೋಡ್ತಾ ಇರ್ಬೋದು, ಒಂದು ಡೈನಿಂಗ್ ಹಾಲ್ ಇದೆ, ಡೈನಿಂಗ್ ಟೇಬಲ್ ಇಟ್ಟಿದ್ದಾರೆ, ಎಲ್ಲ ಕಡೆಗೂ ಡೈನಿಂಗ್ ಟೇಬಲ್ ಇರ್ತಕ್ಕಂಥದ್ದು. ಹಾಗೆ ಒಂದು ವಾಶ್ ಬೇಷನ್ನು ಸಹ ಪ್ರೊವೈಡ್ ಮಾಡಿದ್ದಾರೆ. ಜೊತೆಗೆ ಬಂದು ಇಲ್ಲೊಂದು ಪಾರ್ಟೇಷನ್ ಕೊಟ್ಟು ಆ ಕಡೆ ನಿಮಗೆ ಎರಡು ಬೆಡ್ನ ಹಾಕಿರ್ತಕ್ಕಂಥದ್ದು. ಒಂದು ರೀತಿ ಓಪನ್ ಕಾನ್ಸೆಪ್ಟಲ್ಲಿ ಬೆಡ್ರೂಮ್, ಅಂದರೆ ನೀವು ಓಪನ್ ಕಿಚನ್ ಅಂತ ಹೇಳ್ತೀರಲ್ಲ, ಆ ರೀತಿ ಓಪನ್ ಆದಂಥ ಒಂದು ಬೆಡ್ರೂಮ್ ಅಂತಲೇ ಹೇಳ್ಬೋದು. ಆ ಒಂದು ಬೆಡ್ರೂಮಲ್ಲೂ ತುಂಬ ಚೆನ್ನಾಗಿ ಒಂದು ವಾಲ್ಪೇಪರ್ ಇರ್ಬೋದು, ಸೀಲಿಂಗ್ ಇರ್ಬೋದು, ಹಾಗೆ ಪಾರ್ಟಿಷನ್ ಹಾಕಿರ್ತಕ್ಕಂಥ ಗಿಡಗಳಿರ್ಬೋದು, ಜೊತೆಗೆ TV unit ಆಗ್ಬೋದು, TV ಆಗ್ಬೋದು, ತುಂಬ ಚೆನ್ನಾಗಿ ಪ್ರೊವೈಡ್ ಮಾಡಿರ್ತಕ್ಕಂಥದ್ದು. ಇನ್ನು ಒಳಗಡೆ ಬಂದಾಗ ಏನಾಗುತ್ತೆ, ಇಲ್ಲೂ ಸಹ ನಿಮಗೆ ಒಂದು ಟೀಪಾಯ್ನ ಇಟ್ಟು ಒಂದು ಚೇರ್ನ ಕೊಟ್ಟಿರ್ತಕ್ಕಂಥದ್ದು, ತುಂಬ ಪ್ರೀಮಿಯಂ ಆದಂಥ ಒಂದು ಚೇರ್ ಅಂತಲೇ ಹೇಳ್ತೀನಿ. ಹಾಗೆ ಇಲ್ಲೂ ಸಹ ಕಿಂಗ್ ಸೈಜ್ನ ಒಂದು ಬೆಡ್ ಇದೆ, ತುಂಬ ಹೈಜಿನಿಕ್ ಆಗಿದೆ, ತುಂಬ ನೀಟಾಗಿರ್ತಕ್ಕಂಥದ್ದು, ವಿಶಾಲವಾದಂಥ ಪರದೆ, ಒಂದು ವಿಂಡೋ ಇರ್ತಕ್ಕಂಥದ್ದು, ಬೆಡ್ಗೂ ಸಹ ಬ್ಯಾಕ್ ಪ್ಯಾನಲ್ನ ಬಹಳ ರಿಚ್ ಆಗಿ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಈ ರೂಮಲ್ಲೂ ಸಹ ಒಂದು ಡ್ರೆಸ್ಸಿಂಗ್ ಟೇಬಲ್ ಇರ್ಬೋದು, ಹಾಗೆ TV unit ಇರ್ಬೋದು ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ರೂಮಲ್ಲೂ ಎಲ್ಲ ಕಡೆನೂ ಸಪ್ರೇಟ್ ಆದಂಥ ಟಿವಿಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಒಂದು ವಾಕಿನ್ ವಾರ್ಡ್ರೋಬ್ ಏನಿದೆ ಇದು ಸಹ ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು. ಜೊತೆಗೆ ಒಳ್ಳೆ ಪ್ರವೇಶನ ಹೊಂದಿದೆ. ಅದ್ರ ಮೂಲಕ ನಿಮಗೆ ಒಂದು ಸ್ನಾನ ಮಾಡೋದಿರ್ಬೋದು ಅಥವಾ ಡ್ರೆಸ್ ಚೇಂಜ್ ಮಾಡೋದಕ್ಕಿರ್ಬೋದು, ತುಂಬ ಪ್ರವೇಶನ ಕೊಟ್ಟಿದ್ದಾರೆ. ಅಫ್ಕೋರ್ಸ್ ಮಕ್ಕಳು ಮರಿಗಂತೂ ಆಟ ಆಡೋಕ್ಕಂತೂ ಭಾಳ ವಿಶಾಲತೆ ರೂಮಲ್ಲೂ ಸಹ ಇರ್ತಕ್ಕಂಥದ್ದು. ಇದೇ ರೀತಿಯಾದ ಇನ್ನೊಂದು ರೂಮು ಪಕ್ಕದಲ್ಲಿದೆ. ಬನ್ನಿ ಆ ರೂಮನ್ನು ನೋಡಿ ಈ ಒಂದು ಹೋಮ್ ಸ್ಟೇನ ಕಂಪ್ಲೀಟ್ ಮಾಡೋಣ. ನೋಡಿ, ಇಲ್ಲಿ ನಾನೆಲ್ಲ ರಿಯಲ್ ಗಿಡಗಳು ಅಂದ್ಕೊಂಡೆ, ಆರ್ಟಿಫಿಷಿಯಲ್ ಗಿಡಗಳು. ಆ್ಯಕ್ಚುಲಿ ಎಷ್ಟು ಚೆನ್ನಾಗಿದೆ ಅಂದರೆ ಬಣ್ಣ ಬಣ್ಣದಿಂದ ಕೂಡಿದೆ. ಯಾವತ್ತೂ ಇದು ಕಲರ್ ಮಾಸೋದಿಲ್ಲ. ಆ ರೀತಿಯಾಗಿ ಇಲ್ಲಿ ಬಂದಾಗ ನೆನಪು ಸಹ ಮಾಸೋದಿಲ್ಲ, ಅಷ್ಟು ಚೆನ್ನಾಗಿರ್ತಕ್ಕಂಥದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ತುಂಬ ಖುಷಿ ಆಗ್ತಾ ಇದೆ, ಅಷ್ಟೇ ಬೇಜಾರಾಗ್ತಾ ಇದೆ. ಯಾಕೆ ನಾನು ಬರೀ ವಿಡಿಯೋ ಮಾಡೋದಕ್ಕೆ ಬಂದಿದ್ದೀನಿ, ಇದನ್ನು ನೋಡೋದಕ್ಕೆ ಬಂದಿದ್ದೀನಿ. ನನಗೂ ಸಹ ಫ್ಯಾಮಿಲಿ ಜೊತೆ ಬರಬೇಕು ಅಂತ ಕಾತರ ಹೆಚ್ಚಾಗ್ತಾ ಇದೆ. ಜೊತೆಗೆ ನನ್ನದೇ ಆದಂಥ ಫ್ರೆಂಡ್ಸ್ ಗ್ರೂಪ್ ಇದೆ, ಆ ಫ್ರೆಂಡ್ಸ್ ಗ್ರೂಪ್ನೆಲ್ಲ ಇಲ್ಲಿ ಕರ್ಕೊಬರ್ಬೇಕು ಅಂತ ಆಸೆ ಬಹಳ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಖಂಡಿತ ಬಂದೇ ಬರ್ತೀನಿ, ಅದನ್ನು ಸಹ ವಿಡಿಯೋ ಮಾಡಿ ನಾವು ಯಾವ ರೀತಿಯಾಗಿ ಎಂಜಾಯ್ ಮಾಡಿದ್ವಿ ಅಂತ ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ. ಇವಾಗ ಇಲ್ಲೇನು ನೋಡ್ತಾ ಇದ್ದೀರಾ, ಮತ್ತೊಂದು ರೂಮು, ಸೇಮ್ ಪಕ್ಕದಲ್ಲಿರ್ತಕ್ಕಂಥ ರೂಮ್ ರೀತಿಯೇ ಈ ರೂಮು ಇರ್ತಕ್ಕಂಥದ್ದು. ಇಲ್ಲೂ ಸಹ ಡೈನಿಂಗ್ ಟೇಬಲ್ ಇರ್ಬೋದು, ಆ ಕಡೆ ಓಪನ್ ರೀತಿಯಲ್ಲಿರ್ತಕ್ಕಂಥ ಬೆಡ್ರೂಮ್ ಇರ್ಬೋದು, ಜೊತೆಗೆ TV unit ಇರ್ಬೋದು, ಹಾಗೆ ಒಂದು ಪ್ರೈವೇಟ್ ಆದಂತಹ ಒಂದು ಟೀಪಾ ಇರ್ಬೋದು, ಕುತ್ಕೊಳ್ಳೋದಕ್ಕೆ ಚೇರ್ ಇರ್ಬೋದು, ಎಲ್ಲನೂ ಇರ್ತಕ್ಕಂಥದ್ದು. ಜೊತೆಗೆ ಅಲ್ಲಿ ಒಳಗಡೆ ಹೋದರೆ ಒಂದು ಕ್ಲೋಸ್ಡ್ ಎನ್ವೈರ್ಮೆಂಟಲ್ಲಿ ಒಂದು ರೂಮ್ ಇರ್ತಕ್ಕಂಥದ್ದು, ಅಲ್ಲೂ ಸಹ ಕಿಂಗ್ ಸೈಡ್ ಬೆಡ್ ಹಾಕಿರ್ತಕ್ಕಂಥದ್ದು. ಎಲ್ಲ ಫೆಸಿಲಿಟಿ, AC ಇರ್ಬೋದು ಅಥವಾ ಒಂದು ಡ್ರೆಸ್ಸಿಂಗ್ ಟೇಬಲ್ ಇರ್ಬೋದು, ಮತ್ತು ಅಲ್ಲೂ ಸಹ ಟೀಪಾ ಇರ್ಬೋದು, ಜೊತೆಗೆ ವಾಕಿನ್ ವಾರ್ಡ್ರೂಬ್ ಇರ್ಬೋದು, ರೆಸ್ಟ್ ರೂಮ್ ಇರ್ಬೋದು, ಎಲ್ಲನೂ ಸಹ ಪ್ರೀಮಿಯಮ್ ಆಗಿ ನೀಟಾಗಿ ಎಲ್ಲ ಕಡೆನೂ ಒಂದೇ ರೀತಿಯಾದಂಥ ಕಾನ್ಸೆಪ್ಟಲ್ಲಿ ಮಾಡಿರ್ತಕ್ಕಂಥದ್ದು. ಜನರಲಿ ನಾವು ಒಂದು ಹೋಟ್ಲ್ ರೂಮ್ಗೆ ಹೋದಾಗ ರೂಮ್ ಇರುತ್ತೆ, ಇಲ್ಲಿ ರೂಮಿಗೆ ರೂಮು, ರೂಮಿಗೆ ರೂಮು, ರೂಮಿಗೆ ಮತ್ತೊಂದು what is that walk in wardrobe room ಅಂತೇಳಿ 3-4 ರೂಮ್ ಇರತಕ್ಕಂಥದ್ದು ಒಂದು ರೂಮಲ್ಲಿ. ನಿಜವಾಗ್ಲೂ ಹೇಳ್ತೀನಿ ವೀಕ್ಷಕರೇ, ನೀವು ಇಲ್ಲಿ ಬರಲೇಬೇಕು. ನಾನು ನಮ್ಮ ಸ್ನೇಹಿತರ ಜೊತೆ ಫ್ಯಾಮಿಲಿ ಜೊತೆ ಬರ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಮುಂಚೆ ಖಂಡಿತ ನೀವೇ ಬಂದಿರ್ತೀರ ಅನಿಸುತ್ತೆ. ಬಂದರೆ ನೀವು ಸಹ ಇಲ್ಲಿನ ಎಕ್ಸ್ಪೀರಿಯನ್ಸು ಹೇಗಿತ್ತು ಅಂತೇಳಿ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ನಮಗೂ ಸಹ ಫೋನ್ ಮಾಡಿ ತಿಳಿಸಿ, ಬಹಳ ಖುಷಿ ಪಡ್ತೀವಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಬೆಂಗಳೂರಿಂದ 80 ಕಿಲೋಮೀಟರ್ ಅಂತರದಲ್ಲಿ ಒಂದು 2 ಅವರ್ ಆಗ್ಬೋದು ಬರೋದಕ್ಕೆ. ಇಲ್ಲಿ 2 ಅವರಲ್ಲಿ ಇಲ್ಲಿ ಬಂದಾಗ ನಿಮಗೆ ಒಳ್ಳೆ ಲಾಂಗ್ ಡ್ರೈವ್ ಆಗುತ್ತೆ, ಜೊತೆಗೆ ಈ ಒಂದು ಹೋಮ್ ಸ್ಟೇಲಿ ಸ್ಟೇ ಮಾಡ್ದಂಗೂ ಆಗುತ್ತೆ, ಅನೇಕ ನೆನಪುಗಳನ್ನ ಬುತ್ತಿನ ಕಟ್ಟಿ ಹೊತ್ಕೊಂಡು ಹೋದಂಗೂ ಆಗುತ್ತೆ. ಮತ್ತೆ ಯಾವಾಗ ಈ ಒಂದು ಹೋಮ್ ಸ್ಟೇಗೆ ಬರ್ತೀವಿ ಅಂತಕ್ಕಂಥ ಆಸೆ ಆಗುತ್ತೆ. ಒಂಥರ ನೀವು ಫ್ಯಾಮಿಲಿ ಜೊತೆ ಬರ್ತೀರಾ, ಫ್ರೆಂಡ್ಸ್ ಜೊತೆ ಬರ್ತೀರಾ, ಅದಂತೂ ಗ್ಯಾರಂಟಿಯಾಗಿ ಹೇಳ್ತೀನಿ. ಓಕೆ, ನಿಮ್ಗೆ ತಿಳಿದ ಹಾಗೆ ಕಂಪ್ಲೀಟಾಗಿ ಹೋಮ್ ಸ್ಟೇನ ಪರಿಚಯ ಮಾಡಿದ್ದೀವಿ. ಕೆಳಗಡೆ ಇರ್ತಕ್ಕಂಥ 2 ರೂಮ್ನ ನಮ್ಮ Hanumanthu ಅವ್ರು ಪರಿಚಯ ಮಾಡಿಕೊಟ್ರು, ಮೇಲೆ ಇರ್ತಕ್ಕಂಥ 2 ರೂಮ್ನ ನಾನು ನಿಮ್ಗೆ ಪರಿಚಯ ಮಾಡಿಕೊಟ್ಟೆ, ಆ ರೂಮ್ನ ನೋಡಿದ್ರಿ. Thank you so much. ಮತ್ತೊಮ್ಮೆ ನಮ್ಮ ವೀಕ್ಷಕರಿಗೆ ನಿಮ್ಮ ರೆಸಾರ್ಟ್ನ ಹೆಸರೇನು ಮತ್ತು ಲೊಕೇಶನ್ ಏನು ಕಂಪ್ಲೀಟಾಗಿ ತಿಳಿಸ್ಕೊಡಿ.
ಕುರುಂಜಿಮಲ್ ಹೋಮ್ ಸ್ಟೇ ಇದು ನಿಮ್ಗೆ ಬ್ಯಾಂಗ್ಳೂರಿಂದ 80 ಕಿಲೋಮೀಟರ್ಸ್ ಆಗುತ್ತೆ. ನೀವೊಂದು ಫಾರೆಸ್ಟ್ Anchetty ಅನ್ನೋ ಊರು, ಇದು ಜಾಗದ ಹೆಸರು. ನೀವು ಫಾರೆಸ್ಟ್ ಮುಗಿಯುತ್ತಾನೆ ಒಂದು ಬ್ರಿಡ್ಜ್ ಬರುತ್ತೆ. ಬ್ರಿಡ್ಜಿಂದ ಮುಂದೆಗಡೆ ಲೆಫ್ಟ್ ಸೈಡಲ್ಲಿ ನಿಮ್ಗೆ ಸಿಗುತ್ತೆ.
ಎಸ್, ನೀವೇನಾದ್ರು ಬೆಂಗಳೂರಿಂದ ಬರಬೇಕಾದ್ರೆ ನೀವು ಬಂದು ಫಸ್ಟು ಅತ್ತಿಬೆಲೆ ಬಂದು ಅತ್ತಿಬೆಲೆ ರೈಟ್ ತೊಗೊಂಡು TVS company ಮೇಲೆ ನೀವು ಬಂದಾಗ ಏನಾಗುತ್ತೆ, ಡಗಣಿಕೋಟೆ ಬರುತ್ತೆ. ಡಗಣಿಕೋಟೆ ಆದ ನಂತರ ನಿಮಗೆ ಒಂದೇ ವೇ ಆ್ಯಕ್ಚುಲಿ ನೀಟಾಗಿ ಹೊಗೇನಕಲ್ ರೋಡು, ಹೊಗೇನಕಲ್ ರೋಡಲ್ಲಿ ಬಂದರೆ ಅಂಚೆಟ್ಟಿಗೆ ಹೋಗೋಕೆ ಮುಂಚೆ ನಿಮಗೆ ಈ ಒಂದು ಹೋಮ್ ಸ್ಟೇ ಸಿಗ್ತಕ್ಕಂಥದ್ದು.
ಹೊಗೇನಕಲ್ ರೋಡ್ ಬನ್ನಿ.
ನ್ಯಾವಿಗೇಷನ್ ಹಾಕೊಂಬಂದರೆ ಭಾಳ ಈಸಿಯಾಗಿ ಬರ್ಬೋದು. ಬೇರೆ ಯಾವುದೂ ರೂಟ್ ಇಲ್ಲ, ಎಲ್ಲೂ ಆ ಕಡೆ ಈ ಕಡೆ ಹೋಗೋಕೆ ಅವಕಾಶವೂ ಇಲ್ಲ, ಒಂದೇ ರೂಟ್ ಇರ್ತಕ್ಕಂಥದ್ದು. ಇವ್ರು ಹೇಳಿದಂಥ ಎಲ್ಲ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಡ್ರೆಸ್ ಕೊಟ್ಟಿರ್ತೀನಿ, ಫೋನ್ ನಂಬರ್ ಕೊಟ್ಟಿರ್ತೀನಿ. ಈಗಾಗಲೇ ಸ್ಕ್ರೀನಲ್ಲೂ ಸಹ ನಂಬರ್ ಡಿಸ್ಪ್ಲೇ ಬಂದಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನ್ಯಾವಿಗೇಷನ್ನು ಕೊಟ್ಟಿರ್ತೀನಿ. ನೀವೇನಾದ್ರು ಈ ಒಂದು ಹೋಮ್ ಸ್ಟೇಗೆ ಬರಬೇಕು ಅಥವಾ ಇಲ್ಲಿ ಸ್ಟೇ ಮಾಡಬೇಕು ಅಂತ ಆಸೆ ಪಟ್ಟರೆ ಖಂಡಿತ ನೀವು ಫೋನ್ ಮಾಡಿ ಬುಕ್ ಮಾಡಿ ಬನ್ನಿ. ಯಾಕೆಂದರೆ ಹಾಗೆ ಬಂದರೆ ಇಲ್ಲಿ ರೂಮ್ ಸಿಗುತ್ತೋ ಇಲ್ವೋ ಖಂಡಿತ ಗೊತ್ತಿಲ್ಲ. ನೀವು ಹೇಳ್ತಕ್ಕಂಥ ಡೇಟ್ ಒಮ್ಮೆ ಅವ್ರಿಗೆ ಬುಕ್ ಮಾಡಿಬಿಟ್ರೆ ಅವ್ರು ನಿಮಗೋಸ್ಕರ ಕಾಯ್ದಿರಿಸ್ತಾರೆ. ನಿಮ್ಮ
ಗಿರೀಶ್ ಅವ್ರಿಗೆ ಆಲ್ರೆಡಿ ಮೊದಲು ಹೇಳಿದೆ, ನಿಮ್ಮ ಥ್ರೂ ಬಂದರೆ ಖಂಡಿತ ಡಿಸ್ಕೌಂಟ್ ಮಾಡಿ ಕೊಡ್ತೀವಿ, ಸರಿನಾ?
ಹಾಂ ಎಸ್, ಡಿಸ್ಕೌಂಟ್ಸ್ ಮಾಡಿಕೊಡ್ತಾರೆ. ಫರ್ ಹೆಡ್ಡು 1500 ರುಪೀಸು ನಿಮ್ಗೆ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ನೀವು ಬಲ್ಕಾಗಿ ಬಂದರೆ ಸ್ವಲ್ಪ ನೀವು ಬೇಕಾದ್ರೆ ಅವ್ರು ಬಾರ್ಗಿನ್ ಮಾಡ್ಬೋದು.
ನಾವು ಮಾಡಿಕೊಡ್ತೀವಿ ಬಿಡಿ, ಮಾಡಿ ಕೊಡ್ತೀವಿ 100%.
ಮಾಡ್ಬೋದು. ಬನ್ನಿ ವೀಕ್ಷಕರೇ, ಒಂದು ಸತಿ ಬನ್ನಿ. ಎಲ್ಲರಿಗೂ ಒಳ್ಳೇದಾಗಲಿ. Thank you so much sir.
Thank you.
Thank you, thank you, thank you so much ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ. ನನಗಂತೂ ಈ ಒಂದು ಹೋಮ್ ಸ್ಟೇ ಅವರಿಗೆ, ಸುಧಾಕರ್ ಅವರಿಗೆ, ಹಾಗೆ Hanumanthu ಅವರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾರಣ ಏನು ಗೊತ್ತಾ, ನಾನು ಒಂದು ಸೈಟ್ನ ತೋರಿಸ್ತಾ ಇದ್ದೆ, ಲೇಔಟ್ನ ತೋರಿಸ್ತಾ ಇದ್ದೆ, ಇಂಟೀರಿಯರ್ನ ತೋರಿಸ್ತಾ ಇದ್ದೆ. ಇದನ್ನು ಹೊರತಾಗಿ ಈ ರೀತಿಯಾದಂಥ ಒಂದು ಹೋಮ್ ಸ್ಟೇ ಅಂದರೆ ಯಾವುದೇ ರೀತಿಯಾದಂಥ ಸೈಟ್ ಆಗ್ಬೋದು, ಕನ್ಸ್ಟ್ರಕ್ಷನ್ ಆಗ್ಬೋದು, ಇಂಟೀರಿಯರ್ ಆಗ್ಬೋದು, ಸಂಬಂಧ ಇಲ್ಲದೆ ನಿಮ್ಮ ಮನಸ್ಸಿಗೆ ಖುಷಿ ಕೊಡ್ತಕ್ಕಂಥ, ನಿಮ್ಮ ಮನಸ್ಸಿಗೆ ಹತ್ರವಾಗ್ತಕ್ಕಂಥ ಒಂದು ವಿಚಾರನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋದಕ್ಕೆ ನನಗಂತೂ ಬಹಳ ಹೆಮ್ಮೆ ಇದೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ವಿಚಾರದ ಬಗ್ಗೆ ತಮ್ಮನ್ನ ಭೇಟಿ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಹೊಸ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.